akashvani ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಬಾಯಿಯ ಆರೋಗ್ಯ ಕೇವಲ ಹಲ್ಲಿನ ಆರೋಗ್ಯಕ್ಕೆ ಸೀಮಿತವಾಗಿಲ್ಲ.
ಬಾಯಿಯ ಆರೋಗ್ಯ ಇಡೀ ದೇಹದ ಆರೋಗ್ಯದ ಪ್ರತಿಬಿಂಬ.
ಗರ್ಭಿಣಿಯರು ಬಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದರಿಂದ ಅವಧಿಗೆ ಮುನ್ನ ಶಿಶುವಿನ ಜನನ, ಕಡಿಮೆ ತೂಕದ ಮಗುವಿನ ಜನನ ಮುಂತಾದ ಸಮಸ್ಯೆಗಳನ್ನು ತಡೆಗಟ್ಟಬಹುದು.
ಹಲ್ಲಿನ ಆರೋಗ್ಯ ಮಾನಸಿಕ ಆರೋಗ್ಯಕ್ಕೂ ಕಾರಣವಾಗಬಹುದು.
ಅಸಾಂಕ್ರಾಮಿಕ ರೋಗಗಳಾದ ಮಧುಮೇಹ, ರಕ್ತದೊತ್ತಡ, ಪಾರ್ಶ್ವವಾಯು ನಿಯಂತ್ರಣಕ್ಕೆ ಬಾಯಿಯ ಆರೋಗ್ಯದ ಮಹತ್ವದ ಪಾತ್ರವಿದೆ.
ಪ್ರಕಟಣೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಬಾಯಿ ಆರೋಗ್ಯ ಕಾರ್ಯಕ್ರಮ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕೇಳಿ ಪ್ರಾಯೋಜಿತ ಸರಣಿ ಆರೋಗ್ಯಾಮೃತ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ನಮ್ಮ ದೇಹದಲ್ಲಿ ಕೆಲವು ಅಂಗಗಳು ದಿನ ಬೆಳಗಾದ್ರೆ ಅದನ್ನ ನಾವು ಉಪಯೋಗ ಮಾಡ್ತಾನೆ ಇರ್ತೀವಿ, ಆದ್ರೆ ಅವುಗಳ ಬಗ್ಗೆ ನಾವು ಒಂದು ಚೂರು ಕಾಳಜಿ ಮಾಡೋದಿಲ್ಲ. ಈಗ ನಮ್ಮ ಪಂಚೇಂದ್ರಿಯಗಳನ್ನ ತೆಗೆದುಕೊಂಡ್ರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳ ಬಗ್ಗೆ ಒಂದು ಸ್ವಲ್ಪನೂ ನಾವು ಕಾಳಜಿ ಮಾಡೋದಿಲ್ಲ. ಇವತ್ತು ಬಾಯಿಯ ಒಳಗಿರುವ ನಾಲಿಗೆ ಜೊತೆಗೆ ಬಾಯಿಯ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಡೋಣ. ಮಾಹಿತಿ ಮಾಡೋದಕ್ಕೆ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಮಂಜುನಾಥ್ ಡಿವಿ, ಉಪನಿರ್ದೇಶಕರು, ಬಾಯಿ ಆರೋಗ್ಯ ಕಾರ್ಯಕ್ರಮ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಬಾಯಿ ಆರೋಗ್ಯ ಅಂತಂದಾಗ ಏನೆಲ್ಲ ನಾವು ಗಮನಿಸಬೇಕಾಗತ್ತೆ ಬಾಯಿಯಲ್ಲಿ?
ಬಾಯಿಗೆ ಸಂಬಂಧಪಟ್ಟಂಗೆ ಬಾಯಿನಲ್ಲಿ ನಮಗಿರುವಂಥದ್ದು ಒಸಡಾಗ್ಬೋದು, ಹಲ್ಲುಗಳಿರುತ್ತದೆ, ನಾಲಿಗೆ ಇರ್ತದೆ, ಅದಕ್ಕೆ ಸರೌಂಡಿಂಗ್ ಇರುವಂಥ ಸ್ಟ್ರಕ್ಚರ್ಸ್ ಮ್ಯೂಕೋಸ್ ಆಗ್ಬೋದು, ಗಂಟಲು, ಇವೆಲ್ಲನೂ ಬಾಯಿ ಇದಕ್ಕೆ ಸಂಬಂಧಪಟ್ಟಂಗೆ ಇದು ಬರ್ತದೆ. ಬಾಯಿ ಆರೋಗ್ಯ ನಮ್ಮ ಜನರಲ್ health ಮೇಲೆ ಡಿಪೆಂಡ್ ಆಗುತ್ತೆ.
ಬಾಯಿ ಆರೋಗ್ಯ ಅಷ್ಟೊಂದು ಮುಖ್ಯ ಆಗುತ್ತೆ.
ಹೌದು ಹೌದು.
ಅದಕ್ಕೋಸ್ಕರ ಯಾವ್ದಾದ್ರು ವೈದ್ಯರ ಹತ್ರ ಹೋದಾಗ, ಯಾವುದೇ ಕಾಯಿಲೆ ನಾವು ತಪಾಸಣೆಗೆ ಹೋದಾಗ ಮೊದಲು ನಿಮ್ಮ ನಾಲ್ಗೆ ತೋರಿಸಿ ಅಂತ ಕೇಳ್ತಾರೆ.
ಹೌದು ತೋರಿಸಿ ಅಂತ ಹೇಳ್ತಾರೆ. ಹೌದು ಹೌದು.
ನಾಲ್ಗೆ ನೋಡಿದ ತಕ್ಷಣ ಏನ್ ಗೊತ್ತಾಗುತ್ತೆ ನಿಮಗೆ?
ಹೌದು, ಸುಮಾರು ಕಾಯಿಲೆಗಳು ನಾಲಿಗೆ ಮೇಲೆ ಗೊತ್ತಾಗುತ್ತೆ ನಮ್ಮ diagnosis. For example, basic dehydration ಆದಾಗ, ಅಂದ್ರೆ ಬಾಡಿನಲ್ಲಿ ನೀರಿನ ಅಂಶ ಕಡಿಮೆ ಇದ್ದಾಗ ನಾಲಿಗೆ ತೆಗೆದ ತಕ್ಷಣ ಅದರಲ್ಲಿ ಡಿಹೈಡ್ರೇಷನ್ ಡ್ರೈ ಆಗಿರೋದು ಕಾಣಿಸುತ್ತೆ.
ನಾಲ್ಗೆ ಒಣಗಿರುತ್ತೆ.
ಯಾವಾಗಲೂ ಒಣಗಿರುತ್ತೆ ನಾಲಿಗೆ, ಯಾವಾಗಲೂ ವೆಟ್ಟಾಗಿ ಮಾಯಿಸ್ಟ್ ಆಗಿ ಇರುತ್ತೆ. ಬಟ್ ಆದ್ರೆ ಡಿಹೈಡ್ರೇಷನ್ ಆಗಿದೆ ಅಂತ ಗೊತ್ತಾಗೋದು ನಾಲಿಗೆ ಡ್ರೈ ಆದಾಗ, ಒಣಗಿದಾಗ ಅದು ಗೊತ್ತಾಗುತ್ತೆ. ಅದು ಫಸ್ಟ್ ಸಿಂಪ್ಟಮ್ಸ್. ಜ್ವರ ಏನಾದರೂ ಬಂದಾಗ ನಾಲಿಗೆ ಮೇಲೆ ಕೋಟಿಂಗ್, ವೈಟ್ ಕೋಟಿಂಗ್ ತರ ಬಂದ್ಬಿಟ್ಟಿರುತ್ತೆ, ಅದು ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಸಿಂಪಲ್ ಏನಾದರೂ ವಿಟಮಿನ್ ಡಿಫಿಷಿಯನ್ಸಿ ಇದ್ದಾಗ ಅದನ್ನು ಗೊತ್ತಾಗುತ್ತೆ. ನಾಲಿಗೆ ಮೇಲೆ ಕೆಂಪು ಕೆಂಪು ಗುಳ್ಳೆಗಳ ತರ ಬರುತ್ತೆ, ಅದು ಗೊತ್ತಾಗುತ್ತೆ.
ಹಾಂ ಹಾಂ
ಆಮೇಲೆ ಬೇರೆ ಏನಾದರೂ ಈಗ ಇಮ್ಯುನೋ ಡಿಫಿಷಿಯನ್ಸಿ ಅಂತ ಹೇಳ್ತೀವಿ, ಅಂದ್ರೆ ಇಮ್ಯುನಿಟಿ ಕಮ್ಮಿ ಆದಾಗ, ಎಕ್ಸಾಂಪಲ್ ಡಯಾಬಿಟಿಸ್ ಆಗ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆಗಳಿರ್ಬೋದು. ಅವಾಗ ಕ್ಯಾಂಡಿಡಿಯಾಸಿಸ್ ಅಂತ ಒಂದು ಕಾಯಿಲೆ, ಅದು ವೈಟ್ ಕೋಟಿಂಗ್ ತರ ಬಂದ್ಬಿಡುತ್ತೆ. ನಾಲಿಗೆ ಆಗ್ಬೋದು ಅಥವಾ ಬಕ್ಕಲ್ ಮ್ಯೂಕಸ್ ಇದು ಅಂತ ಹೇಳ್ತೀವಿ. ಸೊ ಅದರಲ್ಲೆಲ್ಲ ವೈಟ್ ಕೋಟಿಂಗ್ ತರ ಬರುತ್ತೆ. ಸೊ ಈ ತರ ಹಲವಾರು ಕಾಯಿಲೆಗಳು ನಮಗೆ ನಾಲಿಗೆನಲ್ಲೇ ಗೊತ್ತಾಗುತ್ತೆ. ಆಮೇಲೆ ಬಾಯಿನಲ್ಲಿ ಸ್ಮೆಲ್ಗಳು ಅಷ್ಟೇ, ಕೆಲವು ಈಗ ಡಯಾಬಿಟಿಸ್ ಇರುವಂತವ್ರಿಗೆ ಒಂಥರ ಏನಂತಾರೆ ಸ್ವೀಟಿಶ್ ಸ್ಮೆಲ್ ಅಂತ ಬರುತ್ತೆ. ಆಮೇಲೆ ಈಗ ಲಂಗ್ ಫೇಲ್ಯೂರ್ ಇರ್ಬೋದು ಅಥವಾ ಕಿಡ್ನಿ ಫೇಲ್ಯೂರ್ ಇರ್ಬೋದು, ಈ ತರ ಎಲ್ಲ ಅದರಲ್ಲಿ ಡಿಫ್ರೆಂಟ್ ಸ್ಮೆಲ್ಸ್ ತರ ಬರುತ್ತೆ, ಕೆಟ್ಟ ಓಡರ್ಸ್ ಎಲ್ಲ ಬರುತ್ತೆ. ಅದೆಲ್ಲ ಕೂಡ ಬಾಯಿನಲ್ಲಿ ಗೊತ್ತಾಗುತ್ತೆ ನಮಗೆ.
ಓಹೋ, ಅಂದ್ರೆ ನಾಲ್ಗೆ ನೋಡೋದ್ರಿಂದ ಇಷ್ಟೊಂದೆಲ್ಲ ಕಾಯಿಲೆಗಳನ್ನ ನೀವು ಗುರುತಿಸ್ತೀರಾ ಹಾಗಿದ್ರೆ.
ಹ್ಮ್ ಹೌದು ಹೌದು ಹೌದು. ಹ್ಮ್
ಹಾಗಾಗಿ ನಾಲಿಗೆಯ ಆರೋಗ್ಯ ಬಹಳ ಮುಖ್ಯ ಅಂತ ಅನ್ನಿಸ್ತಾ ಇದೆ ಇವಾಗ ನೀವು ಹೇಳೋದು ಕೇಳಿದ್ರೆ.
ಹೌದು ಹೌದು
ಈ ನಾಲಿಗೆಯ ಇನ್ನೊಂದು ಗುಣ ಅಂತಂದ್ರೆ ನಾವು ಯಾವುದೇ ಆಹಾರವನ್ನ ತೆಗೆದುಕೊಂಡಾಗ ಅದರ ರುಚಿಯನ್ನ ಗುರುತಿಸೋದು.
ಹೌದು, ಟೇಸ್ಟ್ ಸೆನ್ಸೇಷನ್.
ಹಾ, ಈಗ ಜ್ವರ ಬಂದಾಗ ನಮಗೆ ರುಚಿ ಗೊತ್ತೇ ಆಗೋದಿಲ್ಲ, ಬಾಯಿ ಕೆಟ್ಟೋಗಿದೆ ಡಾಕ್ಟ್ರೇ ಅಂತ ಹೇಳ್ತಾ ಇರ್ತೀವಿ.
ಹ್ಞೂ ಹೌದು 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 ಹ್ಞೂ
ಹಾಗಾದ್ರೆ ಈ ನಾಲಿಗೆಯಲ್ಲಿ ರುಚಿಗಳು ತೋರಿಸುವಂತಹ ಆ ಒಂದು ಜಾಗಗಳು ಎಲ್ಲಿರುತ್ತೆ?
ಹ್ಞೂ ಅಂದರೆ ನಾಲ್ಗೆನಲ್ಲಿ ಮುಂಭಾಗದಲ್ಲಿ ನಮಗೆ ಸ್ವೀಟ್ ಸೆನ್ಸೇಷನ್ ಇವನ್ನೆಲ್ಲ ಗೊತ್ತಾಗುತ್ತೆ, ಹಿಂಭಾಗದಲ್ಲಿ ನಮಗೆ ಹುಳಿ ಮತ್ತು ಖಾರ ಇವನ್ನೆಲ್ಲನೂ ಗೊತ್ತಾಗ್ತಾ ಹೋಗುತ್ತೆ.
ಅಂದ್ರೆ ನಾಲಿಗೆಯ ಮುಂಭಾಗ ಸಿಹಿಯಾದ ರುಚಿ ಗೊತ್ತಾಗೋದ್ರಿಂದ ಮಕ್ಕಳಿಗೂ ಕೂಡ ಆರಂಭದಲ್ಲಿ ಸಿಹಿ ರುಚಿ ಬಹಳ ಇಷ್ಟವಾಗುತ್ತೆ.
ಹ್ಞೂ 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 ಹೌದು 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 ಹಾಗಾಗಿನೇ ಅವ್ರಿಗೆ ಫಸ್ಟು ಸಿಹಿ ಶುರು ಮಾಡೋದು, ಜೇನುತುಪ್ಪ ತಿನ್ನಿಸೋದು ಇವನ್ನೆಲ್ಲನೂ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಗಿದ್ರೆ ಹಾ, ಈ ನಾಲಿಗೆ ಮೇಲೆ ಕೆಲವು ಸಲ ಕೆಂಪು ಕೆಂಪು ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತಲ್ಲ, ಅದ್ಯಾತಕ್ಕೆ?
ಅದೇ ಅದು ಹೇಳಿದಲ್ಲ, ಕೆಲವು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂತ ಹೇಳ್ತೀವಿ, ಏನಾದರೂ ವಿಟಮಿನ್ ಡೆಫಿಷಿಯನ್ಸಿ ಇವನ್ನೆಲ್ಲ ಆದಾಗ ಆ ನಾಲ್ಗೆ ಮೇಲೆ ಸಣ್ಣ ಸಣ್ಣ ಗುಳ್ಳೆ ಥರ ಇದಾಗುತ್ತೆ ನಮಗೆ. ಅಥವಾ ಈ ಜ್ವರ ಬಂದಾಗ್ಲೂ ಆ ಥರ ಆಗುತ್ತೆ, ಅಥವಾ ಬೇರೆ ಇನ್ನೇನೋ ಕಾಯಿಲೆ ಇದ್ದಾಗ್ಲೂ ಅದು ಪ್ಯಾಪಿಲ ಸ್ವಲ್ಪ ಗ್ರೋತ್ ಥರ ಆಗುತ್ತೆ. ಸೊ ಆ ನ್ಯೂಟ್ರಿಷನ್ಸ್ ಮತ್ತೆ ಎಲ್ಲ ಸರಿ ಹೋದ್ಮೇಲೆ, ಎಲ್ಲ ಕಾಯಿಲೆ ಕಮ್ಮಿ ಆದಮೇಲೆ ಅದು ಮತ್ತೆ ಪುನಃ ವಾಪಸ್ಸು ನಮಗೆ ಬರುತ್ತೆ.
ಬಾಯಿ ಹುಣ್ಣು ಅಂತ ಕೂಡ ಕೆಲವು ಸಲ ಹೇಳ್ತಾ ಇರ್ತಾರೆ ಡಾಕ್ಟ್ರೆ.
ಹೌದು ಹೌದು, ಬಾಯಿ ಹುಣ್ಣು ಆಗುತ್ತೆ.
ನಾಲಿಗೆಯ ಮೇಲೆ ಒಂದು ಬಿಳಿಯಾದ ಕುಳಿ ತರ ಕೂಡ ನಾವು ನೋಡ್ತೀವಿ ನಾಲಿಗೆಯ ಮೇಲೆ, ಇದು ಯಾತಕ್ಕಾಗುತ್ತೆ?
ಹ್ಞೂ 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 ಇದು ಕಾಮನ್ ಆಗಿ ಆಫ್ತಸ್ ಅಲ್ಸರ್ಸ್ ಅಂತ ಬರುತ್ತೆ. ಅದು ಕಾಮನ್ ಅಲ್ಸರ್ಸು. ಅದನ್ನು ಹೇಳಿದ್ನಲ್ಲ, ಏನೇ ಸಿಂಪಲ್ ಜ್ವರ ಇರ್ಬೋದು, ಅಥವಾ ಇನ್ನೇನಾದರೂ ಸಣ್ಣ ಬಾಡಿನಲ್ಲಿ ಏನಾದರೂ ಒಂದು ಕಾಯಿಲೆ ಇರ್ಬೋದು, ಅಥವಾ ಈವನ್ ಸ್ಟ್ರೆಸ್ ಟೆನ್ಷನ್ ತೊಗೊಂಡಾಗಲೂ ಕೂಡ ಬಾಯಿನಲ್ಲಿ ಬಾಯಿ ಹುಣ್ಣಾಗುತ್ತೆ.
ಹಿರಿಯರು ಹೇಳ್ತಾ ಇರ್ತಾರೆ, ದೇಹ ಉಷ್ಣ ಆದ್ರೂ ಕೂಡ ಬಾಯಿನಲ್ಲಿ ಆ ಥರ ಹುಣ್ಣುಗಳಾಗುತ್ತೆ ಅಂತ.
ಹೌದು, ಇದು ಆಫ್ತಸ್ ಅಲ್ಸರ್ಸ್ ಅಂತ ಏನು ಹೇಳ್ತೀವಿ, ಅದು ನಾರ್ಮಲ್ ಆಗಿ ಒಂದು ಒನ್ ವೀಕ್ ಟೆನ್ ಡೇಸ್ನಲ್ಲಿ ಹೀಲ್ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ನಮ್ಗೆ ಬೇಕಾಗಿರೋದು ಫ್ಲೂಯಿಡ್ಸು, ನೀರಿನಾಂಶ ಚೆನ್ನಾಗಿ ತೊಗೋಬೇಕು, ಒಳ್ಳೆ ವಿಟಮಿನ್ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೋದು, ಅಥವಾ ಹಣ್ಣುಗಳು ಆರೆಂಜು, ಮೋಸಂಬಿ ಅಥವಾ ಆಪಲು ಈ ಥರವೆಲ್ಲ ತಿನ್ನೋದ್ರಿಂದ ಅದು ಬೇಗ ಗಾಯವಾಸಿ ಆಗುತ್ತೆ. ಅದು ಒಂದು. ಇಲ್ಲ ಸಮ್ಟೈಮ್ಸ್ ತಗ್ಲಿಸ್ಕೊಂತೀವಿ, ಟ್ರಾಮಾ ಅಂತ ಹೇಳ್ತೀವಿ, ಏನೋ ತಿನ್ನೋವಾಗ ನಾಲ್ಗೆ ಕಚ್ಕೊಳ್ಳೋದಾಗ್ಬೋದು, ಅಥವಾ ಏನಾರ ಬಿದ್ದು ತಗಲ್ಸ್ಕೊಳ್ಳೋದು, ಆವಾಗ ಕೂಡ ಈ ಥರ ಗಾಯಗಳಾಗುತ್ತೆ. ಸೊ ಅದರಿಂದ ಕೂಡ ಆಗ್ಬೋದು. ಆಮೇಲೆ ಕೆಲವೊಂದು ಟೈಮ್ ಈ ತಂಬಾಕು ಎಫೆಕ್ಟಿಂದನೂ ಬಾಯಿನಲ್ಲಿ ಹುಣ್ಣು ಆಗುತ್ತೆ ಅಂತ ಹೇಳ್ತೀವಿ. ಅದು ನಾಲ್ಗೆ ಮೇಲೆ ಆಗ್ಬೋದು, ತುಟಿ ಮೇಲೆ ಆಗ್ಬೋದು, ಅಥವಾ ಒಳಗಡೆ ಚರ್ಮದಲ್ಲಿ ಆಗ್ಬೋದು, ಎಲ್ಲಾದ್ರೂ ಆಗ್ಬೋದು. ಸೊ ಅದು ಏನಪ್ಪಾ ಅಲ್ಸರ್, ನಾನ್ ಹೀಲಿಂಗ್ ಅಲ್ಸರ್ ಅಂತ ಏನು ಹೇಳ್ತೀವಿ. ಈ ನಾರ್ಮಲ್ ಆಗಿ ಆಫ್ಟರ್ಸ್ ಅಲ್ಸರ್ಸು ಒಂದು ಒನ್ ವೀಕ್ ಒಳಗಡೆ ಗಾಯ ವಾಸಿ ಆಗುತ್ತೆ. ಈ ನಾನ್ ಹೀಲಿಂಗ್ ಅಲ್ಸರ್ಸ್ ಏನಂತಂದ್ರೆ ಅದು ತಿಂಗಳಾದ್ರೂ ಒಂದೂವರೆ ತಿಂಗಳಾದ್ರೂ ಗಾಯ ವಾಸಿ ಆಗೋದಿಲ್ಲ. ಅವಾಗ ಅದು ಸಸ್ಪಿಷನ್, ಅದು ಸಸ್ಪೆಕ್ಟ್ ಮಾಡಬೇಕು, ನಿರ್ಲಕ್ಷ್ಯ ಮಾಡದೆ.
ಹ್ಮ್ ಹ್ಮ್ ಇಂತಹ ಅಲ್ಸರ್ಗಳನ್ನ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಅದು ಕ್ಯಾನ್ಸರ್ ಆಗಿ ತಿರುಗುವ ಸಾಧ್ಯತೆ ಇದೆ ಅಂತೀರಾ ಹಾಗಿದ್ರೆ?
ಹೌದೌದು ಹೌದು, ಎಲ್ಲ ಸಾಧ್ಯತೆಗಳು ಇರುತ್ತೆ. ಸೊ ಹಂಗಾಗಿ ಇಮ್ಮಿಡಿಯೇಟ್ ಯಾವುದಾದ್ರೂ ಗಾಯ ಬಾಯಿನಲ್ಲಾಗಲಿ ನಾಲ್ಗೆಯಲ್ಲಾಗಲಿ ಎಲ್ಲಾದರೂ ಆಗಲಿ ಇದ್ದು ಅದು ಒಂದು ಹದಿನೈದು ಇಪ್ಪತ್ತು ದಿವಸ ಮೇಲ್ಪಟ್ಟು ಅದು ಗಾಯ ವಾಸಿ ಆಗ್ತಾ ಇಲ್ಲ ಅಂದರೆ ಆಗ ಇಮ್ಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡು ಆಮೇಲೆ ಅದಕ್ಕೆ ಏನಾದರೂ ಕ್ಯಾನ್ಸರ್ ಲಕ್ಷಣಗಳೇನಾದರೂ ಇದೆಯಾ ಅಂತ ಪರೀಕ್ಷೆ ಮಾಡ್ಕೊಳ್ಬೇಕಾಗುತ್ತೆ.
ಇನ್ನೊಂದು ಕಿರುನಾಲಿಗೆ ಅಂತ ಕೂಡ ಹೇಳೋದನ್ನು ಕೇಳಿದೀವಿ.
ಹ್ಞೂ ಹ್ಞೂ
ಏನಿದು ಕಿರುನಾಲಿಗೆ ಅಂದ್ರೆ ಎಲ್ಲಿರುತ್ತೆ ಇದು?
ಕಿರು ನಾಲಿಗೆ ಬಾಯಿನ ಹಿಂಭಾಗದಲ್ಲಿರುತ್ತೆ, ಯುವುಲ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ.
ಹಾ,
ಅದು ಬಾಯಿನಲ್ಲಿ ಹಿಂಭಾಗದಲ್ಲಿ ಇರ್ತದೆ. ಅದೇನಂತಂದರೆ ನಾವು ಊಟ ಮಾಡುವಾಗ ಆ ಮೂಮೆಂಟ್ಸ್ನಲ್ಲಿ ಹೆಲ್ಪ್ ಆಗುತ್ತೆ ಅದು.
ಅದಷ್ಟೇ ಅದರದ್ದು ಕೆಲಸ.
ಹೌದು ಹೌದು,
ಅದು ಕೂಡ ಕೆಲವು ಸಲ ಕೆಂಪಾಗಿರೋದನ್ನ ನಾವು ನೋಡ್ತೀವಿ.
ಅದೇ ಈ ಥರ ಯಾವುದೇ ಕಾಯಿಲೆ ಬಂದರೂ ಬಾಯಿನ ಯಾವುದೇ ಭಾಗದಲ್ಲಿ ಅದು ಅಫೆಕ್ಟ್ ಆಗ್ತಾನೆ ಹೋಗುತ್ತೆ.
ಇನ್ನು ಈ ನಾಲಿಗೆಯನ್ನ ನಾವು ಯಾವ ರೀತಿ ನೋಡ್ಕೋಬೇಕು ಇದರ ಆರೋಗ್ಯವನ್ನ ಹಾಗಿದ್ರೆ?
ನಾಲಿಗೆ ಅಂತಂದರೆ ನಾವು ಸಂಪೂರ್ಣವಾಗಿ ಯಾವುದೇ ಬಾಯಿ ಆರೋಗ್ಯ ಕಂಪ್ಲೀಟಾಗಿ ಈಗ ಬೆಳಗ್ಗೆ ಎದ್ದ ತಕ್ಷಣ ನಾವು ಬ್ರಷ್ ಮಾಡ್ಕೊಳ್ಳೋದು, ಹಲ್ಲುಗಳನ್ನ ಮತ್ತು ವಸ್ತ್ರುಗಳನ್ನ ನೀಟಾಗಿ ಬ್ರಷ್ ಮಾಡ್ಕೊಳ್ಳೋದು, ನಾಲ್ಗೆನ ಮೇಲೆ ಇರೋ ಕೋಟಿಂಗ್ನೆಲ್ಲ ತೆಗಿಬೇಕಾಗುತ್ತೆ ಬ್ರಷ್ನಲ್ಲಿ.
ಹ್ಮ್ ಅದನ್ನು ಬಹುಶಃ ಯಾರೂ ಮಾಡೋದೇ ಇಲ್ಲ.
ಹೌದು ಹೌದು, ಟಂಗ್ ಕ್ಲೀನರ್ ಬರುತ್ತೆ, ಇಲ್ಲ ಅಟ್ಲೀಸ್ಟ್ ಬ್ರಷ್ನಲ್ಲಾಗಲಿ ಟಂಗ್ ಕ್ಲೀನರ್ ಆಗಲಿ ನಾಲ್ಗೆ ಮೇಲಿರೋ ಕೋಟಿಂಗ್ ಎಲ್ಲ ತೆಗಿಬೇಕು.
ನಾಲಿ
ಸೊ ಅವಾಗ ಅದು ಅದ್ರ ಮೇಲೆ ಕೋಟ್ ಆಗಿರೋಂಥ ಬ್ಯಾಕ್ಟೀರಿಯಾಸ್ ಆಗಲಿ ಅದನ್ನೆಲ್ಲನೂ ಬಯೋಫಿಲಿಮ್ ಅಂತ ಹೇಳ್ತೀವಿ, ಅದನ್ನೆಲ್ಲನೂ ಕೋಟಿಂಗ್ ತೆಗೆದಾಗ ನಮಗೆ ನಾಲ್ಗೆ ರುಚಿ ಆಗಲಿ ಇದ್ದೋಗ್ಲಿ ಚೆನ್ನಾಗಿ ಗೊತ್ತಾಗುತ್ತೆ. ಆಮೇಲೆ ದಿನದ ಟೈಮ್ನಲ್ಲಿ ಸುಮಾರು ಬಾರಿ ನಾವು ನೀರು ಕುಡಿಬೇಕಾಗುತ್ತೆ, ಸೊ that ಅದು ಹೈಡ್ರೇಷನ್ ಮೇಂಟೈನ್ ಮಾಡುತ್ತೆ ಆ ಥರ. ಆಮೇಲೆ ಎಸ್ಪೆಷಲಿ ಈ ತಂಬಾಕು, ಧೂಮಪಾನ ಇವುಗಳನ್ನೆಲ್ಲನೂ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ.
ತೀರಾ ಬಿಸಿಯಾಗಿರೋ ಪದಾರ್ಥಗಳು, ತಂಪಾಗಿರೋ ಪದಾರ್ಥಗಳು ಕೂಡ ನಾಲಿಗೆಯ ಆರೋಗ್ಯಕ್ಕೆ ಏನಾದರೂ ಹಾನಿ ಉಂಟು ಮಾಡುತ್ತಾ?
ಹೌದು, ತುಂಬ ಬಿಸಿ ತಗೊಂಡಾಗ ಒಂದ್ಸರಿ ಏನಾಗುತ್ತೆ, ಸುಟ್ಟಂಗೆ ಆಗ್ಬಿಡುತ್ತೆ. ಆ ಮುಂದ್ಗಡೆ ಇರೋ ಟಂಗ್ ಮೇಲೆ ಇರುವಂಥ ಪ್ಯಾಪಿಲಾಸ್ ಅವನ್ನೆಲ್ಲನೂ ಒಂಥರ ಕೆಂಪುದಾಗಿ ಗಾಯ ಥರ ಆಗುತ್ತೆ. ಹಂಗಾಗಿ ತುಂಬ ಬಿಸಿನೂ ಕೂಡ ಒಳ್ಳೇದಲ್ಲ. ಬಟ್ ಅದು ತಗೊಂಡ ಮೇಲೆ ಆ ಥರ ಏನಾದರೂ ಗಾಯ ಆದ್ರೂ ಅದಕ್ಕೊಂದು ಎರಡು ಮೂರು ದಿವಸದಲ್ಲಿ ಅದು ಕಮ್ಮಿ ಆಗ್ಬಿಡ್ತದೆ.
ಹಾಗಾಗಿ ನಾಲಿಗೆಯ ಆರೋಗ್ಯ ಬಹಳ ಮುಖ್ಯ ಆಗುತ್ತೆ.
ಹೌದು
ಇದು ಬರೀ ಆಹಾರವನ್ನ ಬಾಯಿನಲ್ಲಿ ತಿರುಗಿಸೋದಕ್ಕಷ್ಟೇ ಅಲ್ಲ, ಮಾತನಾಡೋದಕ್ಕೆ ಅಷ್ಟೇ ಅಲ್ಲ, ಅದಷ್ಟಕ್ಕೆ ಅಲ್ಲ, ನಮ್ಮ ದೇಹದ ಉಳಿದ ಭಾಗಗಳ ಆರೋಗ್ಯವನ್ನು ಕೂಡ ಈ ನಾಲಿಗೆಯ ಆರೋಗ್ಯ ಸೂಚಿಸುತ್ತೆ ಅಂತ ಹೇಳ್ತೀರಾ.
ಹೌದು, ಮಾತನಾಡೋದಕ್ಕೆ, ಟೇಸ್ಟ್ ಸೆನ್ಸೇಷನ್ಗೆ. ಹೌದು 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 ಹೌದು
ಇನ್ನು ಬಾಯಿಯಲ್ಲಿ ಬರೋದು ಮತ್ತೊಂದು ಅಂತಂದ್ರೆ ವಸಡುಗಳು.
ಹ್ಞೂ
ಈ ಹಲ್ಲುಗಳನ್ನ ಗಟ್ಟಿಯಾಗಿ ಹಿಡಿದಿಡುವಂತಹ ವಸಡುಗಳು. ಮತ್ತೆ ಯಾವ ಕೆಲಸಗಳು ಈ ವಸಡುಗಳು ಮಾಡುತ್ತೆ ಹಲ್ಲುಗಳನ್ನು ಹಿಡಿದಿಡೋದು ಬಿಟ್ರೆ?
ಹೌದು, ನಮಗೆ ಒಂದು ಎಸ್ಥೆಟಿಕ್ಸ್ ಅಂದ ಚಂದ ಎಲ್ಲನೂ ಕೊಡುತ್ತೆ ವಸ್ತ್ರುಗಳು. ಕೆಂಪಾಗಿರೋದು ಅಥವಾ ಪಿಂಕ್ ಆಗಿರುವಂಥ ವಸ್ತ್ರುಗಳಿದ್ದಾಗ ನಮಗೆ ಅಂದ ಚಂದ ಎಲ್ಲ ಕೊಡುತ್ತದೆ. ಈ ಕೆಲವರಲ್ಲಿ ನೋಡ್ಬೋದು ಹಲ್ಲು ಆ ಭಾಗದಿಂದ ಮೇಲಕ್ಕೆ ಸೌದೋಗಿರುತ್ತೆ, ಅದನ್ನ ಜಿಂಜೇವಲ್ ರಿಸಿಷನ್ ಅಂತ ಹೇಳ್ತೀವಿ. ಈ ತರ ಹೋದಾಗ ಅದು ನೋಡಕ್ಕೂ ಚೆನ್ನಾಗಿರಲ್ಲ ಒಂದು. ಆಮೇಲೆ ಹಲ್ಲುಗಳು ಲೂಸ್ ಬಂದ್ಬಿಡುತ್ತದೆ, ಲೂಸ್ ಆಗಿ ಅಲ್ಗಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ನಮ್ದು ಹಲ್ಲದು ಆರೋಗ್ಯ ಕೂಡ ಇಂಪಾರ್ಟೆಂಟ್, ಅದ್ರ ಜೊತೆ ಜೊತೆಗೇನೆ ಹಲ್ಲನ್ನ ಹಿಡಿದಿಟ್ಟಿರುವಂತ ಮೂಳೆ ಮತ್ತೆ ವಸಡುಗಳು ಅವನು ಆರೋಗ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ಇದು ಮಾಡ್ಕೊಬೇಕು.
ವಸಡುಗಳ ಬಣ್ಣ ಎಷ್ಟು ಮುಖ್ಯ? ಕೆಲವರಲ್ಲಿ ಕಪ್ಪಾಗಿರುತ್ತೆ ವಸಡುಗಳು, ಮಕ್ಕಳಲ್ಲಿ ಗಮನಿಸ್ತಾ ಇರ್ತೀವಿ.
ಹ್ಮ್ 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 ಇಲ್ಲ, ವಸಡುಗಳಲ್ಲಿ ಏನಂದ್ರೆ ನಮ್ದು ಮೆಲಾನಿನ್ ಪಿಗ್ಮೆಂಟೇಷನ್ ಅಂತ ಇರುತ್ತೆ.
ಇದು ಯಾಕೆ ಡಾಕ್ಟ್ರೆ?
ಆ ಪಿಗ್ಮೆಂಟೇಷನ್ ಇಂದ ಕೆಲವರಿಗೆ ಕಪ್ಪಾಗಿ ಕಾಣುತ್ತೆ. ಬಟ್ ಕಪ್ಪಾಗಿರೋಷ್ಟು ಮಾತ್ರಕ್ಕೆ ಅದು ಏನು ತೊಂದರೆ ಅಂತಲ್ಲ, ಅದು because of pigmentation ಇಂದ ಆ ಥರ ಆಗುತ್ತೆ. ಬಟ್ ಬೇರೆ ನಾನು ಹೇಳ್ದಂಗೆ ಬೇರೆ ಕೆಲವೊಂದು ಸಾರಿ ಕೆಂಪಿಗೆ ಊತ ಬಂದಿರುತ್ತೆ, ಊತ ಆಗ್ಬೋದು, ಅಥವಾ ಮುಟ್ಟಿದ ತಕ್ಷಣ ರಕ್ತ ಬರೋದು, ಅದು ಅದನ್ನ ಬ್ಲೀಡಿಂಗ್ ಗಮ್ಸ್ ಅಂತ ಹೇಳ್ತೀವಿ, ಆ ಥರದಾಗ್ಲಿ, ಅಥವಾ ವಸಡು ಸವೆತ ಅಂತ ಹೇಳ್ತೀವಿ, ರಿಸೆಷನ್ ಅಂತ ಹೇಳ್ತೀವಿ, ಅದಾಗ್ಲಿ, ಆ ಥರವೇನ ಇದ್ದಾಗ ನಾವು ಗಮನ ಕೊಟ್ಟು ಡಾಕ್ಟರ್ ಪರೀಕ್ಷೆ ಮಾಡಿಸ್ಕೊಳ್ಬೇಕಾಗುತ್ತೆ.
ಹ್ಮ್
ಆಮೇಲೆ ಬ್ರಷಿಂಗ್ ಟೆಕ್ನಿಕ್ಕು ಇಂಪಾರ್ಟೆಂಟ್ ಆಗುತ್ತೆ.
ಹಾಂ
ನಾವು ಸಾಫ್ಟ್ ಬ್ರಷ್ ಅಲ್ಲಿ ಕ್ಲೀನ್ ಮಾಡ್ಕೊಬೇಕು, ಸರ್ಕ್ಯುಲರ್ ಆಗಿ ಮಾಡ್ಕೊಳ್ಬೇಕಾಗ್ತದೆ.
ಅಂದ್ರೆ ಹಲ್ಲುಗಳನ್ನ ಉಜ್ಜಬೇಕಾದ್ರೆ ಅದೇ ಬ್ರಷ್ನಿಂದ ನಾವು ಒಸಡುಗಳನ್ನು ಉಜ್ಜಬೇಕಾ?
ಅದೇ ಬಸ ಹೊಸ ಹೌದೌದು ನಾವು
ಆದರೆ ಒಸಡುಗಳು ಬಹಳ ಮೃದುವಾಗಿರುತ್ತಲ್ವ ಹಲ್ಲುಗಳಿಗೆ ಹೋಲಿಕೆ ಮಾಡಿದ್ರೆ?
ಅದಕ್ಕೆ ನಾವು ಹೇಳೋದು ಸಾಫ್ಟ್ ಅಥವಾ ಮೀಡಿಯಂ ಬ್ರಷ್ ಅಂತ ಯೂಸ್ ಮಾಡಬೇಕು. ಬ್ರಷ್ ಮಾಡುವಾಗಲೇ ನಿಧಾನಕ್ಕೆ ಮಾಡಬೇಕಾಗ್ತದೆ. ಈಗ ಮುಂದ್ಗಡೆ ಹಲ್ಲು ಮಾಡುವಾಗ ಮೇಲೆ ಕೆಳಗಡೆ ಮಾಡಬೇಕು, ಹಿಂದ್ಗಡೆ ಹಲ್ಲುಗಳು ಮಾಡುವಾಗ ಸರ್ಕ್ಯುಲರ್ ಆಗಿ ರೌಂಡ್ ಆಗಿ ನಾವು ಮಾಡಬೇಕಾಗ್ತದೆ. ತುಂಬಾ ಒರಟಾಗಿ ರಫ್ ಅಂಡ್ ಟಫ್ ಆಗಿ ಮಾಡಬಾರ್ದು. ಸೊ ಹಂಗ ಮಾಡೋದ್ರಿಂದ ಒಸಡು ಕೂಡ ಸವೆತ ಸ್ಟಾರ್ಟ್ ಆಗುತ್ತೆ. ಸೊ ಸಾಫ್ಟ್ ಆಗಿ ಮಾಡಬೇಕು. ಆಮೇಲೆ ಬ್ರಷ್ ಆದ್ಮೇಲೆ ಬರೀ ಬೆರಳಿನಲ್ಲಿ ಆ ಒಸಡನ್ನ ಮಸಾಜ್ ಮಾಡಬೇಕಾಗುತ್ತೆ ಒಂದು ಐದು ನಿಮಿಷ ಮಾಡೋದು. ಆಮೇಲೆ ದಿನ ಒಂದ್ ಎರಡು ಟೈಮ್ ಬಿಸಿ ನೀರು ಉಪ್ಪು ಹಾಕಿ ಬಾಯಿ ಕುಪ್ಪಳಿಸಿ ಉಗಿಯೋದು. ಈ ತರ ಮಾಡೋದ್ರಿಂದ ಆಮೇಲೆ ಒಳ್ಳೆ ಆಹಾರ ತಗೊಳ್ಳುವಂಥದ್ದು, ಒಳ್ಳೆ ಹಣ್ಣು ತರಕಾರಿ ಈ ತರ ಆಹಾರ ತಗೊಳ್ಳೋದ್ರಿಂದ ನಮ್ಮ ಒಸಡಿನ ಆರೋಗ್ಯ ಮತ್ತು ಹಲ್ಲುಗಳ ಆರೋಗ್ಯ ನಾವು ಕಾಪಾಡ್ಕೋಬಹುದಾಗುತ್ತೆ.
ಹಲ್ಲು ಬಿದ್ದೋದ ನಂತರ ಆ ಒಸಡು ಅಲ್ಲೇ ಹಾಗೆ ಇರುತ್ತೆ, ಸ್ವಲ್ಪ ಮೆದುವಾಗಿರುತ್ತೆ ಆ ಒಸಡು ಕೂಡ.
ಆಗ ಸಾಮಾನ್ಯವಾಗಿ ಮಕ್ಕಳು ಮೊದಲ ಬಾರಿ ಹಲ್ಲು ಬಿದ್ದಾಗ ಆ ನಾಲ್ಗೆಯಲ್ಲಿ ಆ ವಸಡನ್ನ ಹಿಂಗೆ ಉಜ್ತಾ ಇರ್ತಾರೆ, ಅದರಿಂದ ಹಲ್ಲು ಬರೋದೇನಾದ್ರೂ ತೊಂದರೆ ಆಗುತ್ತೆ ಅನ್ನುವ ಮಾತನ್ನ ಕೇಳಿದ್ದೇವೆ.
ಹ್ಞೂ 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 ಹ್ಞೂ
ಇದು ಎಷ್ಟು ನಿಜ?
ಇಲ್ಲ, ಆ ಥರದಿಂದ ಏನು ತೊಂದರೆ ಆಗೋದಿಲ್ಲ. ನಾಲಿಗೆ ಮುಟ್ಟೋದ್ರಿಂದ ಆಗಲಿ ಏನಾಗೋದಿಲ್ಲ, ಅದ್ರ ಪಾಡಿಗೆ ಅದು ಗಾಯ ವಾಸಿ ಆಗಿಬಿಡ್ತದೆ. ಬಟ್ ಆಯಾ ಟೈಮ್ಗೆ ಎರಪ್ಷನ್ ಅಂತ ಏನು ಹೇಳ್ತೀವಿ, ಮಕ್ಕಳಲ್ಲಿ ಹಲ್ಲು ಬಿದ್ದ ತಕ್ಷಣ ಕೆಲವರು ಏನು ಹೇಳ್ತಾರೆ, ಹಲ್ಲು ಬಿತ್ತು ಹದಿನೈದು ದಿವಸ ಆಯಿತು ಮತ್ತೆ ಒಂದು ವಾರ ಆಯಿತು ನಮ್ಗೆ ಹಲ್ಲು ಬಂದಿಲ್ಲ ಅಂತ ಹೇಳ್ತಾರೆ. ಬಟ್ ಅದರದ್ದು ಟೈಮ್ಗೆ ಅದು ಹಲ್ಲು ಎರಪ್ಷನ್ ಅಂದರೆ ಹಲ್ಲು ಆಚೆ ಬರೋದು ಶುರುವಾಗುತ್ತೆ.
ವಸಡಿಗೆ ಸಾಮಾನ್ಯವಾಗಿ ಇನ್ನು ಯಾವ ರೀತಿಯ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ ಡಾಕ್ಟ್ರೆ?
ಎಲ್ಲರಿಗೂ ಬೇಸಿಕ್ ಆಗಿ ಕಾಮನ್ ಆಗಿ ಅಫೆಕ್ಟ್ ಆಗುವಂಥದ್ದು ಅಂದರೆ ಜಿಂಜಿವೈಟಿಸ್ ಅಂತ ಹೇಳ್ತೀವಿ. ಅಂದರೆ ಒಸಡು ಊತ ಬರುವಂಥದ್ದು, ಆಮೇಲೆ ಮುಟ್ಟಿದ್ರೆ ಬ್ಲೀಡಿಂಗ್ ಆಗುವಂಥದ್ದು.
ಯಾಕೆ ಊತ ಬರುತ್ತೆ ವಸಡುಗಳು?
ಅದು ಏನಕ್ಕಪ್ಪ ಅಂತಂದರೆ ನಾವು ಕ್ಯಾಲ್ಕುಲಸ್ ಅಂತ ಒಂದು ಡೆಪಾಸಿಟ್ಸ್ ಆಗುತ್ತೆ. ನಾವು ಬಾಯಿನ ಸರಿಯಾಗಿ ಸ್ವಚ್ಛಗೊಳಿಸ್ತಿರ ಇದ್ದಾಗ, ದಿನ ಎರಡು ಟೈಮ್ ಸ್ವಚ್ಛಗೊಳಿಸ್ತಿರ ಇದ್ದರೆ ಅದು ರಾತ್ರಿ ನೀವು ನೋಡ್ಬೋದು, ರಾತ್ರಿ ಮಲಗಿದ್ದಾದ್ಮೇಲೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ಬೆರಳಲ್ಲಿ ಹಲ್ಲು ಮೇಲೆ ಹೋದಾಗ ಒಂದು ತಿನ್ನು ಫಿಲಿಮ್ ಅದು ಕೋಟಿಂಗ್ ಥರ ಬಂದಿರುತ್ತೆ, ಪದರ ಥರ ಬರುತ್ತೆ, ಅದನ್ನು ಪ್ಲಾಕ್ ಅಂತ ಹೇಳ್ತೀವಿ.
ಒಂದು ಪದರ ಇರುತ್ತೆ,
ಸೊ ಅದನ್ನು ನಾವು ಬೆಳಗ್ಗೆ ಎದ್ದು ನೀಟಾಗಿ ಬ್ರಷ್ ಮಾಡಿಬಿಟ್ರೆ ಆ ಪ್ಲಾಕ್ ಅನ್ನೋದು, ಪದರ ಅನ್ನೋದು ಒಟ್ಟೋಗ್ಬಿಡ್ತದೆ. ಅದನ್ನು ಸರಿಯಾಗಿ ಬ್ರಷ್ ಮಾಡಿದ್ರೆ ನಾವು ಕ್ಲೀನ್ ಮಾಡಿದ್ರೆ ಅದ್ರ ಮೇಲೆ ನಮ್ಮ ಎಂಜಿಲಿನಲ್ಲಿರುವಂಥ ಮಿನರಲ್ಸ್ ಎಲ್ಲ ಅದ್ರ ಮೇಲೆ ಡೆಪಾಸಿಟ್ ಆಗಿ ಅದು ಒಂದು ಹಾರ್ಡ್ ಡೆಪಾಸಿಟ್ ಥರ ಆಗುತ್ತೆ. ಅದನ್ನು ಕ್ಯಾಲ್ಕುಲಸ್ ಅಂತ ಹೇಳ್ತೀವಿ. ಈ ಕ್ಯಾಲ್ಕುಲಸ್ ಡೆಪಾಸಿಟ್ ಅದೇನಾಗುತ್ತೆ, ಹಲ್ಲಿಗೂ ಒಸಡಿಗೂ ಮಧ್ಯದಲ್ಲಿ ಅದು ಡೆಪಾಸಿಟ್ಸ್ ಆಗ್ತಾ ಹೋಗುತ್ತೆ. ಇದು ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಒಸಡು ಊತ ಬರೋದು, ಆಮೇಲೆ ಮುಟ್ಟಿದ ತಕ್ಷಣ ರಕ್ತ ಬರುವಂಥದ್ದು, ಆಮೇಲೆ ಹಲ್ಲುಗಳು ಲೂಸ್ ಆಗುವಂಥದ್ದು, ಒಸಡು ಸವೆತ ಆಗೋದು, ಇವನ್ನೆಲ್ಲನೂ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಕಂಪಲ್ಸರಿ ದಂತ ವೈದ್ಯರನ್ನ ಆರು ತಿಂಗಳಿಗೆ ಒಂದ್ಸರಿ ಭೇಟಿ ಮಾಡಬೇಕು. ಈ ಥರ ಏನಾದ್ರು ತೊಂದರೆ ಇದ್ದರೆ ಅದನ್ನು ಸ್ಕೇಲಿಂಗ್ ಅಂತ ಒಂದು ಪ್ರೊಸೀಜರ್ನಲ್ಲಿ ಕ್ಯಾಲ್ಕುಲಸ್ ಪೋರ್ಷನ್ಸ್ನೆಲ್ಲನೂ ತೆಗೆದು ಬಿಡ್ತೀವಿ, ಸ್ವಚ್ಛಗೊಳಿಸ್ತೀವಿ. ಅದಾದ್ಮೇಲೆ ಅವರು ನೀಟಾಗಿ ಮಾಡ್ಕೊತಾ ಇದ್ರೆ ಅದು ಒಸಡ ಆರೋಗ್ಯನ ಕೂಡ ಕಾಪಾಡ್ಬೋದು.
ಹಲ್ಲುಗಳ ಕಡೆ ಗಮನ ಕೊಡ್ತಾರೆ. ನೀವು ಹೇಳ್ದಂಗೆ ನಾಲ್ಗೆ ಬಗ್ಗೆ ಕೂಡ ಒಂದಿಷ್ಟು ಗಮನ ಕೊಡ್ತಾರೆ, ಊಟ ಆದ ತಕ್ಷಣ ಬಾಯಿ ತೊಳ್ಕೊಳ್ಳೋದು ಎಲ್ಲ ಮಾಡ್ತಾರೆ.
ಹ್ಞೂ ಬಾಯಿ ತೊಳಿತಾರೆ. ಹೌದು ಹೌದು.
ಆದರೆ ಈ ವಸಡಿನ ಬಗ್ಗೆ ಯಾರು ಹೆಚ್ಚು ಗಮನ ಕೊಡೋದೇ ಇಲ್ಲ. ಈ ವಸಡು ಕೂಡ ನಮ್ಮ ಬಾಯಿಯಲ್ಲಿ ಬಹಳ ಮುಖ್ಯ ಆಗುತ್ತೆ.
ಹ್ಞೂ ಹೌದು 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 ಹೌದು.
ಯಾಕೆಂದ್ರೆ ಹಲ್ಲುಗಳನ್ನ ಹಿಡಿದಿಡೋದು ಮನೆಗೆ ಯಾವ ರೀತಿ ಒಂದು ಪಾಯ ಮುಖ್ಯ ಆಗುತ್ತೋ ಅದೇ ರೀತಿ ಹಲ್ಲುಗಳಿಗೆ ಕೂಡ ವಸಡು ಅನ್ನೋದು ಒಂದು ರೀತಿ ಪಾಯ ಇದ್ದ ಹಾಗೆ ಅಲ್ವೇ?
ಹ್ಞೂ ಹೌದು. ಹ್ಞೂ ಹೌದು. ಒಸಡು ಮತ್ತು ಅದು ಒಳಗಡೆ ಬೋನ್ ಅಂತ ಹೇಳ್ತೀವಿ, ಆಲ್ವೆಲಾರ್ ಬೋನ್ ಅಂತ, ಮೂಳೆ. ಆ ಮೂಳೆ ಗಟ್ಟಿಯಾಗಿ ಹಿಡಿದಿಟ್ಕೊಂಡಿರುತ್ತೆ ನಮ್ಮ ಹಲ್ಲುಗಳನ್ನ. ಯಾವಾಗ ಇದು ಒಸಡಿನ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ, ಅದು ಅದ್ರ ಕೆಳಗಡೆ ಎಂತ ಬೋನ್ ಮೂಳೆ ಕೂಡ ಅದು ಆರೋಗ್ಯ ಹಾಳಾಗುತ್ತೆ, ಮೂಳೆ ಸವೆತ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಹಲ್ಲುಗಳು ಲೂಸ್ ಆಗುತ್ತೆ.
ಈ ಬಾಯಿಯಿಂದ ದುರ್ಗಂಧ ಬರೋದು ಅಂತ ಆಗ್ಲೇ ನಾವು ಮಾತಾಡಿದ್ವಿ.
ಹ್ಞೂ
ಯಾಕೆ ಹೀಗೆ ಬರೀ ಬಾಯಿಯನ್ನ ಸರಿಯಾಗಿ ತೊಳ್ಕೊಳ್ಳೋದೇ ಇದ್ರೆ ಮಾತ್ರ ದುರ್ಗಂಧ ಬರುತ್ತಾ ಅಥವಾ ಬೇರೆ ಏನಾದ್ರೂ ಕಾರಣಗಳಿದೆಯಾ?
ಹೌದು. ಫಸ್ಟು ಏನಂತಂದರೆ ಬಾಯಿ ಸ್ವಚ್ಛವಾಗದೆ ಇರದೇ ಇರೋದಕ್ಕೆ ಈ ಕ್ಯಾಲ್ಕುಲಸ್ ಡೆಪಾಸಿಟ್ಸು ಅದನ್ನೆಲ್ಲ ಹೇಳಿದ್ನಲ್ಲ, ಜಿಂಜಿವೈಟಿಸ್ ಅಂತಾರೆ. ಆಮೇಲೆ ಒಸಡಿನ ಕಾಯಿಲೆ ಅಂತ ಹೇಳ್ತೀವಿ. ಅಂದರೆ ಅದರಲ್ಲಿ ಒಂದು ಒಂದ್ಸರಿ ಕ್ಯೂ ಕೊಡೋದು, ಸಪೋಸ್ ಬೇರೆ ಏನೋ ಕಾಯಿಲೆ ಐತಿ, ಈಗ ಡಯಾಬಿಟಿಸ್, ಶುಗರ್ ಕಾಯಿಲೆ ಇರುತ್ತಲ್ಲ, ಅಂಥವ್ರು ಕೂಡ ಬೇಗ ಒಸಡಿನ ಕಾಯಿಲೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಅದರಲ್ಲಿ ಕ್ಯೂ ಕೊಡೋದು ಮತ್ತು ಇನ್ಫೆಕ್ಷನ್ ಆಗೋದು ಈ ಥರ ಇದ್ದಾಗ ಅದು ಬಾಯಿನಲ್ಲಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಗರ್ಭಿಣಿಯರು, ಬಾಣಂತಿಯರು ಬಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಅಂತ ವೈದ್ಯರು ಹೇಳೋದನ್ನ ಕೇಳಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅವರು ಗರ್ಭಿಣಿಯರು ಜಾಸ್ತಿ ಗಮನ ಕೊಡಬೇಕಾಗತ್ತೆ ಬಾಯಿಯ ಆರೋಗ್ಯದ ಬಗ್ಗೆ?
ಗರ್ಭಿಣಿಯರಲ್ಲಿ ಏನಪ್ಪ ಆಗುತ್ತೆ ಅಂತಂದರೆ ನಮ್ಗೆ ಎಲ್ಲ ಅಂಗಾಂಗಗಳು ಡೆವಲಪ್ ಆಗೋದು ಗರ್ಭಿಣಿ ಅವಸ್ಥೆಯಲ್ಲೇ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಎಲ್ಲ ಅಂಗಗಳು ಅಂದರೆ ಪ್ರೆಗ್ನೆಂಟ್ ಲೇಡೀಸ್ನಲ್ಲಿ ಅವಾಗಲೇ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಮಗುವಿನ ಎಲ್ಲ ಅಂಗಾಂಗಗಳು ಅಭಿವೃದ್ಧಿ ಆಗೋದು.
ಫಾರ್ ಎಕ್ಸಾಂಪಲ್ ಹಲ್ಲು ಬೆಳವಣಿಗೆ ಸ್ಟಾರ್ಟ್ ಆಗೋದು ಒಂದೂವರೆ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ. ಪ್ರೈಮರಿ ಟೀತ್ ಅಂತ ಏನು ಹೇಳ್ತೀವಿ, ಹಾಲು ಹಲ್ಲುಗಳು, ಅದು ಒಂದೂವರೆ ತಿಂಗಳು ಸ್ಟಾರ್ಟ್ ಆಗುತ್ತೆ.
ಹಾಲು ಹಲ್ಲು.
ಅಲ್ಲಿಂದ ಸ್ಟಾರ್ಟ್ ಆಗಿ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅದೇ ಪರ್ಮನೆಂಟ್ ಟೀತು ಅದು ಬಂದು ಟ್ವೆಂಟಿ ವೀಕ್ಸ್ಗೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಅಲ್ಲಿ ಡೆವಲಪ್ಮೆಂಟ್ ಸ್ಟಾರ್ಟ್ ಆಗೋದ್ರಿಂದ ನಾವು ಅಲ್ಲಿಂದನೇ ಕೇರ್ ತಗೋಬೇಕು. ಯಾವುದಾದ್ರೂ ಒಬ್ಬರು ಗರ್ಭಿಣಿ ಇದ್ದಾರೆ ಅಂತಂದರೆ ಅವರು ಆಹಾರ ಪದ್ಧತಿ ಆಗಲಿ, ಒಳ್ಳೆ ಆಹಾರ ತಗೊಳ್ಳೋದು, ಒಳ್ಳೆ ನ್ಯೂಟ್ರಿಷನ್ ಫುಡ್ ತಗೊಳ್ಳೋದು, ಆಮೇಲೆ ಹಣ್ಣು ತರಕಾರಿ ಇವನ್ನೆಲ್ಲ ತಗೊಳ್ಳೋದು ತಗೊಳ್ಳೋದ್ರಿಂದ ಜೊತೆಗೆ ಹಾಲು ಕ್ಯಾಲ್ಶಿಯಂ ಇರುತ್ತೆ, ಆ ಕ್ಯಾಲ್ಶಿಯಮ್ ಟೂತ್ ಡೆವಲಪ್ಮೆಂಟ್ಗೆ ಇಂಪಾರ್ಟೆಂಟು. ಸೊ ಇದು ತಗೊಳ್ಳೋದ್ರಿಂದ ಮಕ್ಕಳಲ್ಲಿ ಹಲ್ಲುಗಳು ಸಮಸ್ಯೆ ಇಲ್ದಿರ ಒಳ್ಳೆಯದಾಗಿ ಬೆಳ್ಕೊಳ್ಳೋದು.
ಹ್ಮ್ ಹಾಗಾಗಿ ಗರ್ಭಿಣಿಯರು ಬಾಯಿಯ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಅಂತ ಹೇಳ್ತಾ ಇರ್ತೀರಿ ನೀವು.
ಹೆಚ್ಚು ಕಾಳಜಿ ವಹಿಸಬೇಕು. ಹೌದೌದು,
ಯಾಕೆಂತಂದ್ರೆ ಮುಂದೆ ಹುಟ್ಟುವ ಮಗುವಿನ ಹಲ್ಲಿನ ಆರೋಗ್ಯದ ಮೇಲೆ ಇದು ಪರಿಣಾಮ ಬೀರುತ್ತೆ ಅಂತೀರಾ.
ಪರಿಣಾಮ ಬೀಳುತ್ತೆ. ಹೌದು ಹೌದು.
ಇನ್ನು ಬಾಯಿ ಕ್ಯಾನ್ಸರ್ ಅಂತ ಆಗಾಗ ನಾವು ಕೇಳ್ತಾ ಇರ್ತೀವಿ.
ಹ್ಞೂ
ಹೆಚ್ಚಾಗಿ ಈ ತಂಬಾಕು ಹಾಕೊಳ್ಳೋರು ಅದನ್ನ ದವಡೆಯಲ್ಲಿ ಹಾಗೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಅದರಿಂದ ಕ್ಯಾನ್ಸರ್ ಆಗುವ ಸಾಧ್ಯತೆ ಇರುತ್ತೆ.
ಹ್ಞೂ ಹೌದು.
ಬೇರೆ ಏನು ಕಾರಣಗಳಿರುತ್ತೆ?
ಯಾವುದೇ ಕ್ಯಾನ್ಸರ್ಗೆ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತಿರುತ್ತೆ. ಆ ರಿಸ್ಕ್ ಫ್ಯಾಕ್ಟರ್ಸ್ ಬಂದು ಅದರಲ್ಲಿ ಮೈನ್ ಇಂಪಾರ್ಟೆಂಟು ಧೂಮಪಾನ, ಆಮೇಲೆ ತಂಬಾಕು ಜಿಗಿಯೋದು ಅಂತ ಹೇಳ್ತೀವಲ್ಲ, ತಂಬಾಕು ಸ್ಮೋಕ್ಲೆಸ್ ಆ್ಯಂಡ್ ಸ್ಮೋಕ್ಡ್ ಟೊಬ್ಯಾಕೊ ಅಂತ ಎರಡು ಹೇಳ್ತೀವಿ. ಅದನ್ನು ಅದು ಮಾಡೋದ್ರಿಂದ, ಆಮೇಲೆ ಆಲ್ಕೋಹಾಲ್ ತಗೊಳ್ಳೋದ್ರಿಂದ ಇವೆಲ್ಲನೂ ತುಂಬ risk factors for oral cancers ಅಂತ ಹೇಳ್ತೀವಿ. ಆಮೇಲೆ ಈ ತಂಬಾಕು ವಿಷಯಕ್ಕೆ ಬಂದಾಗ ಅದರಲ್ಲಿ ಸುಮಾರು more than four thousand to five thousand chemicals ಇರುತ್ತೆ. ಆ ಕೆಮಿಕಲ್ಸ್ ಎಲ್ಲಾನು ಬಾಯಿನಲ್ಲಿ ಲೀಚ್ ಆಗೋದ್ರಿಂದ ಅವೆಲ್ಲನೂ ಕ್ಯಾನ್ಸರ್ ಕಾರಕಗಳು. ಸೊ ಹಂಗಾಗಿ ಬಾಯಿನಲ್ಲಿ ಕೆಲವರು ನೋಡ್ಬೋದು, ಈ ಪಾನ್ ಪರಾಗ್ ಆಗ್ಬೋದು, ಇನ್ನೊಂದಾಗ್ಬೋದು, ಬಾಯಿನಲ್ಲೇ ಇಟ್ಕೊಂಡು ಸುಮಾರು ಹೊತ್ತು ಇರ್ತದೆ. ಹಾಗಾಗಿ ಅದೇ ಏರಿಯಾನಲ್ಲೇ ಬಾಯಿ ಕ್ಯಾನ್ಸರು ಡೆವಲಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಆಗ್ಲೇ ಮಾತಾಡಿದಾಗೆ ಬಾಯಿ ಹುಣ್ಣನ್ನ ನಿರ್ಲಕ್ಷ್ಯ ಮಾಡಿದ್ರೆ ಕೂಡ ಬಾಯಿ ಕ್ಯಾನ್ಸರ್ಗೆ ತಿರುಗಬಹುದು ಅಂತ ಹೇಳ್ತೀರಾ ನೀವು.
ಹೌದು ಹೌದು ತಿರುಗ್ಬೋದು. ಹಂಗಾಗಿ ಅವಾಗವಾಗ ಪರೀಕ್ಷೆ ಮಾಡ್ಕೊಳ್ಳೋದು, ಈ ತಂಬಾಕು ಮತ್ತು ಸ್ಮೋಕಿಂಗ್ ಮಾಡೋದು ಇವನ್ನೆಲ್ಲನೂ ಆದಷ್ಟು ಅವಾಯ್ಡ್ ಮಾಡಿಕೊಂಡು ಬಾಯಿ ಸ್ವಚ್ಛವಾಗಿಟ್ಟುಕೊಂಡು ಪ್ರತಿ ಆರು ತಿಂಗಳಿಗೊಮ್ಮೆ ದಂತವೈದ್ಯರನ್ನ ಭೇಟಿ ಮಾಡೋದು ಮಾಡಬೇಕಾಗುತ್ತೆ.
ಈಗ ಬಾಯಿ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ತುಟಿಗಳು ಕೂಡ ಅದ್ರ ಜೊತೆಗೆ ಸೇರ್ಕೊಳ್ಳುತ್ತೆ.
ಹೌದು.
ಈಗ ತುಟಿಗಳ ಅಕ್ಕಪಕ್ಕ ಕೆಲವು ಸಲ ಹುಣ್ಣಾಗುತ್ತೆ ಕೆಲವು ಮಕ್ಕಳಿಗೆ, ಇದಕ್ಕೆ ಕಾರಣ ಏನು?
ಹ್ಞೂ ಹ್ಞೂ ಅದೇ ತುಟಿಗಳು ಹುಣ್ಣಾಗೋದನ್ನು ಅಷ್ಟೇ, ಒಂದು ಮೈನ್ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿಯಿಂದ. ನಾವು ಬಾಯಿ ಕೊನೆಗಳಲ್ಲಿ ಒಂದೊಂದ್ಸರಿ ನಮಗೆ ಹುಣ್ಣಾಗಿರ್ತದೆ. ಅದು ಮೈನ್ ಏನಪ್ಪಾ ಅಂದ್ರೆ ಮೈನ್ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿಯಿಂದ ಕೂಡ ಆಗುತ್ತೆ. ಆಮೇಲೆ ವಯಸ್ಸಾದವರಿಗೆ ಹಲ್ಲುಗಳು ಸಂಪೂರ್ಣ ಕಳೆದುಕೊಂಡವ್ರಿಗೆ ಏನಾಗುತ್ತೆ, ಆವಾಗಲೂ ಕೂಡ ಬಾಯಿ ಹುಣ್ಣಾಗುತ್ತೆ. ಸೊ ಅದಕ್ಕೆ ಎರಡು ಕಾರಣಗಳು, ಒಂದು ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಕೂಡ ಆಗುತ್ತೆ. ಆಮೇಲೆ ಬಾಯಿದು ಹಲ್ಲುಗಳು ಸಪೋರ್ಟ್ ಇಲ್ಲ ಅಂದಾಗ ಅದು ಬಿದೋದಂಗೆ ಆಗುತ್ತೆ, ಓವರ್ ಕ್ಲೋಸರ್ ಅಂತ ಹೇಳ್ತೀವಿ. ಓವರ್ ಕ್ಲೋಸರ್ ಆದಾಗಲೂ ಕೂಡ ಅದು ಕೊನೆಗಳಲ್ಲಿ ಬಾಯಿ ಹುಣ್ಣಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೀಳು ತುಟಿಗಳು ಯಾತಕ್ಕಾಗುತ್ತೆ ಡಾಕ್ಟ್ರೆ?
ಸೀಳು ತುಟಿಗಳು ಅದು ಡೆವಲಪ್ಮೆಂಟಲ್ ಡಿಫೆಕ್ಟ್ ಅನಾಮಲಿ ಅಂತ ಹೇಳ್ಬಿಟ್ಟು, ಕಂಜೆನಿಟಲ್ ಅನಾಮಲಿ ಅಂತ ಹೇಳ್ತೀವಿ. ಬೆಳವಣಿಗೆ ಟೈಮ್ನಲ್ಲೇ ಎರಡು ಭಾಗಗಳು ಸರಿಯಾಗಿ ಕೂಡ್ಕೊಳ್ಳದೆ ಇರೋದ್ರಿಂದ ಸೀಳು ತುಟಿ ಮತ್ತೆ ಸೀಳು ಬಾಯಿ ಆಗುತ್ತೆ. ಸೊ ಅದೆಲ್ಲಾನು ಇವಾಗ ಪ್ರೆಗ್ನೆಂಟ್ ಲೇಡೀಸ್ನಲ್ಲಿ ಸ್ಕ್ಯಾನ್ ಮಾಡೋ ಟೈಮ್ನಲ್ಲೇ ಗೊತ್ತಾಗುತ್ತೆ. ಸೊ ಅದಾದ್ಮೇಲೆ ಮಗು ಹುಟ್ಟಿದ ಮೇಲೆ ಅದನ್ನ ರಿಪೇರ್ಸ್ ಮಾಡ್ತಾರೆ.
ಹ್ಮ್
ಸೀಳು ತುಟಿ, ಸೀಳು ಬಾಯಿ, ಸೀಳು ಅಂಗಳ ಮೇಲೆ ಅಂಗಳ, ಹೌದು ಹೌದು ಅಂಗಳ ಕೂಡ ಸೀಳುತ್ತೆ.
ಅಂಗಳನೂ ಕೂಡ ಸೀಳುತ್ತೆ.
ಅದಕ್ಕೊಂದು ಫಿಕ್ಸೆಡ್ ಡೇಟ್ಸ್ ಇರುತ್ತೆ, ಇಂಥ ಟೈಮಲ್ಲಿ ಇಂಥ ಸೀಳು ತುಟಿ ಮಾಡಬೇಕು, ಆಮೇಲೆ ಅಂಗಳ ಮಾಡಬೇಕು ಅಂತ. ಆಮೇಲೆ ಅದಾದ್ಮೇಲೆ ಒಂದ್ಸರಿ ಮಾಡಿದಾದ್ಮೇಲೆ ನೆಕ್ಸ್ಟ್ ಮಗು ಬೆಳೆದಾದ್ಮೇಲೆ ಮತ್ತೆ ಇನ್ನೊಂದ್ಸರಿ ಮಾಡ್ತಾರೆ. ಆ ಥರ
ನೀವು ಅಂಗಳ ಅಂತ ಹೇಳಿದಾಗ ನೆನಪಾಯ್ತು, ನಮ್ಮ ನಾಲಿಗೆ ಯಾವಾಗಲೂ ಮೇಲಿನ ಅಂಗಳಕ್ಕೆ ಅಂಟ್ಕೊಂಡಿರುತ್ತೆ ಅಲ್ವೇ?
ಹ್ಞೂ ಅಂಟ್ಕೊಂಡಿರೋದಿಲ್ಲ. ನಾವು ಟೇಸ್ಟ್ ಮಾಡಿದಾಗಲಿ ಅದನ್ನು ಟಚ್ ಮಾಡಿ ಮಾಡಿದಾಗ ನಮಗೆ ಟೇಸ್ಟ್ ಸೆನ್ಸೇಷನ್ ಹೆಚ್ಚಿಗೆ ಗೊತ್ತಾಗುತ್ತೆ,
ಅಂದ್ರೆ ನಾಲಿಗೆ ಅಂಗಳಕ್ಕೆ ಟಚ್ ಆದಾಗ ಮಾತ್ರ ಈ ರುಚಿಗಳು ನಮಗೆ ಗೊತ್ತಾಗುತ್ತೆ ಅಂತ ಹೇಳ್ತೀರಾ ನೀವು.
ರುಚಿಗಳು ಹೆಚ್ಚಿಗೆ ಗೊತ್ತಾಗುತ್ತೆ. ಹೌದು
ಇನ್ನು ಎಲ್ಲ ವಿಷಯದ ಬಗ್ಗೆ ಮಾತಾಡಿದ್ವಿ. ಇನ್ನು ಹಲ್ಲುಗಳು ಬಹಳ ಮುಖ್ಯ ನಮ್ಮ ಬಾಯಿನಲ್ಲಿ.
ಹೌದು ಹೌದು.
ಈ ಹಲ್ಲುಗಳು ಮಗು ಹುಟ್ಟಿದ ಎಷ್ಟು ತಿಂಗಳಿನಲ್ಲಿ ಕಾಣಿಸ್ಕೊಳ್ಳುತ್ತೆ?
ಮಗು ಹುಟ್ಟಿದ ಮೇಲೆ ನಮಗೆ ಯೂಶ್ವಲಿ ಆರು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ. ಕೆಳಗಡೆಯ ಹಲ್ಲುಗಳು ಫಸ್ಟ್ ಮುಂದೆ ಹಲ್ಲುಗಳು ಹುಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆರು ತಿಂಗಳಾದಮೇಲೆ ಎಂಟು ತಿಂಗಳಿಗೆ, ಹತ್ತು ತಿಂಗಳಿಗೆ ಆಮೇಲೆ ಮೇಲೆ ಹಲ್ಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕೋರೆ ಹಲ್ಲುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹಿಂದ್ಗಡೆ ಹಲ್ಲುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನ ಮಿಲ್ಕ್ ಟೂತ್ ಅಥವಾ ಪ್ರೈಮರಿ ಡೆನ್ಷನ್, ಹಾಲು ಹಲ್ಲುಗಳು ಅಂತ ಹೇಳ್ತೀವಿ ಅಥವಾ ಪ್ರೈಮರಿ ಟೂತ್ ಅಂತ ಹೇಳ್ತೀವಿ. ಆರು ತಿಂಗಳಿಂದ ಹಿಡಿದು ಎರಡೂವರೆ ವರ್ಷ ಒಳಗಡೆ ಎಲ್ಲ ಹಲ್ಲುಗಳು ಬಂದ್ಬಿಟ್ಟಿರುತ್ತೆ ಮಗುಗೆ.
ಇರುತ್ತೆ
ಸೊ ಅದನ್ನ ಪ್ರೈಮರಿ ಟೀತ್ ಅಥವಾ ಹಾಲು ಹಲ್ಲುಗಳು ಅಂತ ಹೇಳ್ತೀವಿ. ಎರಡೂವರೆ ವರ್ಷದಿಂದ ಆರು ವರ್ಷದವರೆಗೂ ಅದೇ ಹಲ್ಲುಗಳಿರುತ್ತೆ. ಆರು ವರ್ಷ ಆದಮೇಲೆ ಒಂದೊಂದೇ ಹಲ್ಲು ಬಿದ್ದು ಮತ್ತೆ ಪರ್ಮನೆಂಟ್ ಹಲ್ಲುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆರರಿಂದ ಹನ್ನೆರಡು ವರ್ಷದೊಳಗಡೆ ಒಂದೊಂದೇ ಹಲ್ಲು ಬಿದ್ದು ಪರ್ಮನೆಂಟ್ ಆ ಜಾಗದಲ್ಲಿ ನಮಗೆ ಪರ್ಮನೆಂಟ್ ಹಲ್ಲು ಬರುತ್ತೆ. ಸೊ ಹನ್ನೆರಡು ವರ್ಷಕ್ಕೆ ಎಲ್ಲ ಹಲ್ಲುಗಳು ಬರೋದು ಕಂಪ್ಲೀಟ್ ಆಗುತ್ತೆ.
ಅಂದರೆ ಒಟ್ಟು ಬೆಳೆದಂತಹ ಮನುಷ್ಯನಲ್ಲಿ ಮೂವತ್ತೆರಡು ಹಲ್ಲುಗಳಿರುತ್ತೆ ಹಾಗಿದ್ರೆ?
ಅದಾದ ಇನಿಷಿಯಲಿ ಇಪ್ಪತ್ತು ಹಲ್ಲಿರುತ್ತೆ ಮಕ್ಕಳಲ್ಲಿ.
ಹಾಂ
ಅದಾದಮೇಲೆ ದೊಡ್ಡವರಲ್ಲಿ ಟೋಟಲ್ ಇಪ್ಪತ್ತೆಂಟು ಹಲ್ಲಿರುತ್ತೆ. ಅಂದರೆ ಹನ್ನೆರಡನೇ ವಯಸ್ಸಿಗೆ ಬಂದಾಗ ಇಪ್ಪತ್ತೆಂಟು ಹಲ್ಲುಗಳಿರುತ್ತೆ. ಅದಾದ ನಂತರ ಹದಿನೆಂಟರಿಂದ ಇಪ್ಪತ್ತೊಂದು ವರ್ಷ ವಯಸ್ಸಿನಲ್ಲಿ ವಿಸ್ಡಮ್ ಟೂತ್ ಅಂತ ಏನು ಹೇಳ್ತೀವಿ, ಜ್ಞಾನದಂತಗಳು ಅಂತ ಹೇಳ್ಬಿಟ್ಟು, ಅವು ನಾಲ್ಕು ಹಲ್ಲುಗಳು ಬರುತ್ತೆ ಹದಿನೆಂಟರಿಂದ ಇಪ್ಪತ್ತೊಂದು ವಯಸ್ಸಲ್ಲಿ.
ಹಾಂ ಹ್ಞೂ
ಬಟ್ ಅದು ಈಗಿನ ಪೀರಿಯಡಲ್ಲಿ ಅಂದರೆ ಕೆಲವ್ರಿಗೆ ಬಂದಿರುತ್ತೆ, ಕೆಲವ್ರಿಗೆ ಬಂದಿರಲ್ಲ. ಸೊ ಪರ್ಮನೆಂಟ್ ಈಗ ಇಪ್ಪತ್ತೆಂಟೆ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ನಾಲ್ಕು ಜ್ಞಾನದಂತಗಳು ಬಂದರೆ ಟೋಟಲ್ ಮೂವತ್ತೆರಡು ಹಲ್ಲುಗಳಾಗುತ್ತೆ
ಓ, ಹಾಗಾಗಿ ವಾಡಿಕೆಯಲ್ಲಿ ಮೂವತ್ತೆರಡು ಹಲ್ಲುಗಳು ಅಂತ ಹೇಳ್ಬಿಡ್ತೀವಿ ನಾವು.
ಹೇಳ್ಬಿಡ್ತೀವಿ. ಬಟ್ ಇರೋದಿಲ್ಲ, ಇಲ್ಲ ಇಲ್ಲ ಇಲ್ಲ.
ಆದರೆ ಎಲ್ಲರಿಗೂ ಮೂವತ್ತೆರಡು ಇರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ ಹಾಗಿದ್ರೆ. ಈ ವಿಸ್ಡಮ್ ಟೂತ್ ಅಂತ ಹೇಳಿದ್ರಿ, ಅದರಿಂದ ಏನಾದರೂ ಪ್ರಯೋಜನ ಇದೆಯಾ?
ಹ್ಞೂ ಪ್ರಯೋಜನ ಏನಿಲ್ಲ. ಏನಂದರೆ ಯೂಶಲಿ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ನಮ್ಗೆ ಹೆಂಗೆ ಜ್ಞಾನ ಬರುತ್ತೆ ಅಂದರೆ ನಮಗೆ ಒಳ್ಳೆ ನಾಲೆಡ್ಜ್ ಎಲ್ಲ ಬಂದಿರುತ್ತೆ. ಆ ಟೈಮಲ್ಲಿ ಬರೋದ್ರಿಂದ ಆ ಥರ ಜ್ಞಾನದಂತಗಳು ಅಂತ ಹೇಳ್ತೀವಿ. ಬಟ್ ಇತ್ತೀಚೆಗೆ ಏನಪ್ಪ ಅಂತಂದರೆ ನಮ್ಮ ನಾವು ತಗೊಳ್ಳೋ ಆಹಾರ ಪದಾರ್ಥಗಳಾಗ್ಬೋದು, ಆಮೇಲೆ ನಮ್ಮ ದವಡೆಗಳು ಎಲ್ಲನೂ ಚಿಕ್ಕ ಸೈಜ್ ಆಗ್ತಾ ಇದೆ. ಮುಂಚೆ ಇದ್ದಷ್ಟು ದೊಡ್ಡ ದೊಡ್ಡದಾಗಿ ದೇಹಾಕಾರಗಳಾಗಲಿ ದವಡೆಗಳಾಗಲಿ ಇರ್ತಾ ಇರಲಿಲ್ಲ.
ಹಾಂ ಹಾಂ
ಆವಾಗ ಅದು ಈಸಿಯಾಗಿ ಬರ್ತಾ ಇತ್ತು. ಮುಂಚೆ ಇದನ್ನ ಥರ್ಡ್ ಮೊಲಾರ್ ಅಂತ ಹೇಳ್ತೀವಿ, ಮುಂಚೆ ಫೋರ್ತ್ ಮೊಲಾರ್ ಕೂಡ ಇತ್ತು ಪೂರ್ವಜ ಹಿಂದಿನ ಕಾಲದವ್ರಿಗೆ.
ಹಿಂದಿನ ಕಾಲದವ್ರಿಗೆ
ಬಟ್ ಈಗೀಗ ಬರ್ತಾ ಬರ್ತಾ ಮನುಷ್ಯನ ಹೈಟ್ ಆಗಲಿ ವಿಡ್ತಾಗಲಿ ಎಲ್ಲನೂ ಸಣ್ಣದಾಗಿ ಸೈಜ್ ಕಮ್ಮಿ ಆಗ್ತಾ ಇದೆ, ದವಡೆ ಸೈಜ್ಗಳು ಕಮ್ಮಿ ಆಗ್ತಾ ಇದೆ. ಹಾಗಾಗಿ ವಿಸ್ಡಮ್ ಟೂತ್ ಲಾಸ್ಟಲ್ಲಿ ಬರೋದ್ರಿಂದ ಅದು ಬರೋದಕ್ಕೆ ಕೂಡ ಜಾಗ ಇರೋದಿಲ್ಲ. ಆ ಜಾಗ ಬರ್ದಿರ ಏನಾಗುತ್ತೆ, ಅದು ಸೊಟ್ಟಗೆ ಬಂದಿರುತ್ತೆ ಅಥವಾ ಕ್ರಾಸ್ ಆಗಿ ಬೆಳೆದಿರುತ್ತೆ. ಅಂತ ಟೈಮಲ್ಲಿ ಹ್ಞೂ
ಇದೇ ಇದೇ ವಿಷಯ ಕೇಳಿದೆ, ಯಾಕೆಂದರೆ ಸಾಮಾನ್ಯವಾಗಿ ವಿಸ್ಡಮ್ ಟೂತ್ ಬಂದಾಗ ಸೊಟ್ ಸೊಟ್ಟಾಗಿ ಬಂದಿರುತ್ತೆ, ಅದನ್ನು ತೆಗಿಬೇಕು ಅಂತ ಹೇಳುವ ಮಾತನ್ನು ಕೂಡ ಕೇಳಿದ್ದೇವೆ ನಾವು.
ಹ್ಞೂ ಹೌದು, ತೆಗಿಲೇಬೇಕಾಗತ್ತೆ. ಹೌದು ಹೌದು
ಅದರಿಂದ ಏನು ಪ್ರಯೋಜನ ಇಲ್ಲ, ತೆಗೆದುಬಿಡಿ ಅಂತ ಕೂಡ ವೈದ್ಯರು ಹೇಳ್ತಾರೆ ಅದನ್ನು.
ಹೌದು. ಸೊ ಹಾಗಾಗಿ ಅದೇ ಅದು ಕ್ರಾಸ್ ಆಗಿ ಬಂದಿರೋದ್ರಿಂದ ಅದೇನಾಗುತ್ತೆ, ಅವಾಗವಾಗ ನಾವು ತಿಂದಿರೋ ಆಹಾರದ ಪದಾರ್ಥಗಳೆಲ್ಲ ಅಲ್ಲಿ ಸಿಕ್ಕಾಕೊಂಡು ಅವರಿಗೆ ಮತ್ತೆ ಪೇಯ್ನ್ ಬರೋದು, ಇನ್ಫೆಕ್ಷನ್ ಬರೋದು ಈ ಥರ ಆಗುತ್ತೆ. ಸೊ ಹಾಗಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದು ಸರಿಯಾದ ರಾಂಗ್ ಪೊಸಿಷನಲ್ಲಿ ಇದ್ದರೆ ಅದು ತೆಗೆಸೋದು ಒಳ್ಳೇದು. ಎಕ್ಸ್ರೇ ಎಲ್ಲ ಮಾಡ್ತಾರೆ ಅದಕ್ಕೆ, ಅದು ಮಾಡಿಬಿಟ್ಟು ರಾಂಗ್ ಪೊಸಿಷನಲ್ಲಿ ಇದ್ದರೆ ತೆಗೆಸ್ಕೊಳ್ಳೋದು ಒಳ್ಳೇದು.
ಈ ಹಲ್ಲುಗಳ ಶುಚಿತ್ವದ ಬಗ್ಗೆ ತಾವು ಹೇಳಲೇಬೇಕು.
ಹ್ಞೂ ಹೌದು
ಅದರಲ್ಲಿ ಮಕ್ಕಳುಗಳು ಜಾಸ್ತಿ ಸಿಹಿ ಪದಾರ್ಥವನ್ನು ತಿಂತಾರೆ, ಅವರಿಗೆ ಹುಳುಕಲ್ಲ ಆಗೋದು ಬಹಳ ಜಾಸ್ತಿ.
ಹೌದು. ಈಗ ಮಕ್ಕಳ ವಯಸ್ಸಿನಲ್ಲಿ ಫಸ್ಟು ನಾನು ಹೇಳಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ಸುಮಾರು ಮಕ್ಕಳಲ್ಲಿ ಈ ಫೀಡಿಂಗ್ ಬಾಟ್ಲ್ ಅಂತ ಹೇಳ್ತೀವಿ. ಆ ಫೀಡಿಂಗ್ ಬಾಟ್ಲಲ್ಲಿ ಸಕ್ಕರೆ ಹಾಕಿಬಿಟ್ಟು ಆ ಮಗು ಬಾಯಿನಲ್ಲಿ ಇಟ್ಬಿಟ್ಟು ತಾಯಿ ಹೊಟ್ಟೋಗ್ತಾರೆ, ಅವ್ರೇನೋ ಕೆಲಸ ಮಾಡ್ಕೊಂಡಿರುತ್ತೆ. ಅದೇನಾಗುತ್ತೆ, ಮಕ್ಕಳೆಲ್ಲ ಫೀಡಿಂಗ್ ಬಾಟ್ಲ್ ಬಾಯಲ್ಲಿ ಇದ್ದು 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 ಅಂತ ಹೇಳ್ಬಿಟ್ಟು ಸುಮಾರು ಹಲ್ಲುಗಳು ಒಟ್ಟಿಗೆ ಹುಳುಕಲ್ಲುಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ನಾವು ನರ್ಸಿಂಗ್ ಬಾಟಲ್ ಕೇರೀಸ್ ಅಂತ ಹೇಳ್ತೀವಿ. ಸೊ ಹಂಗಾಗಿ ಫಸ್ಟ್ ಸ್ಟೇಜು ಅಲ್ಲಿಂದ ಅವಾಯ್ಡ್ ಮಾಡಬೇಕು. ಮಗುಗೆ ಫೀಡಿಂಗ್ ಬಾಟಲ್ ಕೊಟ್ಟರೆ ಮೇನ್ ಸಕ್ಕರೆ ಹಾಕಬಾರ್ದು, ಇಲ್ಲ ಕುಡಿಸಿದ ತಕ್ಷಣ ಇಮಿಡಿಯೇಟ್ ಮತ್ತೆ ಬಾಯಿ ತೊಳಸ್ಬಿಟ್ಟು ಆಮೇಲೆ ಬೇರೆ ಆಹಾರ ಪದಾರ್ಥ ಅದೇನಾದ್ರು ಕೊಡಬೇಕಾಗುತ್ತೆ. ಆದಷ್ಟು ಸ್ವೀಟ್ಸು, ಶುಗರ್ಸು, ಚಾಕ್ಲೇಟ್ಸು ಅದನ್ನು ಆದಷ್ಟು ಕಮ್ಮಿ ಮಾಡಿ, ಬೇರೆ ಹಣ್ಣು ಮತ್ತೆ ಇದು ಬೆಲ್ಲದಿಂದ ಆಗಿರುವಂಥವು ಹಣ್ಣು ತರಕಾರಿಗಳು ಈ ಥರಗಳು ಕೊಟ್ಟರೆ ಒಳ್ಳೆಯದು.
ಬೆಲ್ಲ ಕೂಡ ಸಿಹಿನೇ ಅಲ್ವೇ?
ಹೌದೌದು. ಬಟ್ ಇದಕ್ಕೆ ಕಂಪೇರ್ ಮಾಡೋದು ಶುಗರ್ಗೆ ಇದು ತುಂಬ ರಿಫೈನ್ಡ್ ಶುಗರು, ಬೆಲ್ಲ ಅಷ್ಟು ರಿಫೈನ್ಡ್ ಅಲ್ಲ. ಹಾಗಾಗಿ ಶುಗರ್ಗಿಂತ ಅದು ಒಳ್ಳೆಯದು.
ಆ್ಯಕ್ಚುಲಾಗಿ. ಬಟ್ ಯಾವುದೇ ಸ್ಟೇಜಲ್ಲಾಗಲಿ ನಾವು ಏನೇ ಆಹಾರ ಪದಾರ್ಥ ಆಗ್ಬೋದು, ತಿನ್ನಿಸಿದ ತಕ್ಷಣ ಮಗುಗೆ ಇಮಿಡಿಯೇಟ್ ಬಾಯಿ ತೊಳಸ್ಬೇಕು. ಮಕ್ಕಳಿಗೆ ಮುಂಚೆಯಿಂದನೇ ಬ್ರಷಿಂಗ್ ಹ್ಯಾಬಿಟ್ಸು ತಾಯಿ ಸ್ಟಾರ್ಟ್ ಮಾಡಬೇಕು. ಒಂದು ಚಿಕ್ಕ ಸೈಜು ಒಂದು ಬೇಳೆಕಾಳಷ್ಟು ಪೇಸ್ಟ್ ಬ್ರಷ್ ಮೇಲೆ ಹಾಕಿ ನಿಧಾನಕ್ಕೆ ಬ್ರಷ್ ಮಾಡೋದು ಅಭ್ಯಾಸ ಮಾಡಿಸ್ಬೇಕು. ಆಮೇಲೆ ಅದನ್ನು ಬಾಯಲ್ಲಿ ನೀರು ಹಾಕಿ ಗಾರ್ಗಲ್ ಮಾಡಿ ಉಗ್ಸೋದಂತದನ್ನ ಅಭ್ಯಾಸ ಮಾಡಬೇಕಾಗ್ತದೆ. ಆಮೇಲೆ ದೊಡ್ಡವರು ಆಗ್ತಾ ಆಗ್ತಾ ಬ್ರಷ್ ಅಷ್ಟೇ ಪ್ರತಿ ಮೂರು ತಿಂಗಳಿಗೆ ಇಲ್ಲ ನಾಲ್ಕು ತಿಂಗಳಿಗೊಮ್ಮೆ ಬ್ರಷ್ ಚೇಂಜ್ ಮಾಡಬೇಕಾಗುತ್ತೆ. ಆಮೇಲೆ ಒಳ್ಳೆ ಪೇಸ್ಟ್ ಯೂಸ್ ಮಾಡಿಕೊಂಡು ಮಗುಗೆ ಆ ಟೈಮಿಂದನೇ ನಾವು ಬ್ರಷಿಂಗ್ ಹ್ಯಾಬಿಟ್ಸ್ ಎಲ್ಲ ಕಲಿಸ್ಬಿಟ್ರೆ ದೊಡ್ಡವರು ಆಗ್ತಾ ಆಗ್ತಾ ಅವರೇ ಕಲ್ತ್ಕೊಂಡು ಇದು ಮಾಡ್ತಾರೆ.
ಒಳ್ಳೆ ಪೇಸ್ಟ್ ಅಂತ ಹೇಳಿದ್ರಿ.
ಹ್ಞೂ
ಈಗ ಮಾರುಕಟ್ಟೆಯಲ್ಲಿ ಬೇಕಾದಷ್ಟು ಪೇಸ್ಟ್ಗಳು ಬಂದಿದೆ, ಯಾವುದು ಒಳ್ಳೆಯದು ಅಂತ ಗುರುತಿಸೋದು?
ಹ್ಞೂ ಏನಪ್ಪ ಅಂತಂದರೆ ಈಗ ಪೇಸ್ಟ್ ಯಾವುದನ್ನ ಇರಲಿ, ನಾವು ಬ್ರಷಿಂಗ್ ಮಾಡೋ ಟೆಕ್ನಿಕ್ಕು ತುಂಬ ಇಂಪಾರ್ಟೆಂಟು. ಬ್ರಷ್ ಹಾಕೊಳ್ಳೋದು, ಅದಕ್ಕೆ ರಿಕ್ವೈರ್ಡ್ ಅಮೌಂಟ್ ಆಫ್ ಪೇಸ್ಟ್ ಹಾಕ್ಕೊಂಡು ನೀರು ಹಾಕಿ ಕ್ಲೀನಾಗಿ ಬ್ರಷ್ ಮಾಡ್ಕೊಂಡು ಉಗಿಬೇಕಾಗ್ತದೆ.
ಹಿಂದಿನ ಕಾಲದಲ್ಲಿ ಪೇಸ್ಟ್ ಕೂಡ ಇರಲಿಲ್ಲ, ಹಲ್ಲು ಪುಡಿ ಇತ್ತು. ಹಲ್ಲು ಪುಡಿನಲ್ಲಿ ಉಜ್ತಾ ಇದ್ವಿ, ಇದ್ಲು ಪುಡಿ ಉಪಯೋಗಿಸ್ತಾ ಇದ್ರು, ಆಮೇಲೆ ಬೇವಿನ ಕಡ್ಡಿಯನ್ನು ಉಪಯೋಗಿಸ್ತಾ ಇದ್ರು.
ಹೌದು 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 ಹ್ಞೂ ಹೌದು
ಆದರೆ ಇದೆಲ್ಲ ಬರ್ತಾ ಬರ್ತಾ ನಾವು ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ಇದರಿಂದ ಕೂಡ ಹಲ್ಲುಗಳು ಗಟ್ಟಿ ಆಗುತ್ತಾ ಹಾಗಿದ್ರೆ ಬೇವಿನ ಕಡ್ಡಿ ಉಪಯೋಗಿಸೋದ್ರಿಂದ?
ಇಲ್ಲ ಇಲ್ಲ ಇದರಿಂದ ಏನಾಗುತ್ತೆ ಅಂದರೆ ಈಗ ಬೇವಿನ ಕಡ್ಡಿನಲ್ಲಿ ಕೆಲವರು ಯೂಸ್ ಮಾಡ್ತಾರೆ, ಬಟ್ ಅದರಿಂದ ಈ ಚರ್ಮಕ್ಕೆ ಅಥವಾ ಒಸಡಿಗೆ ಅದು ಚುಚ್ಕೊಳ್ಳೋದಾಗ್ಲಿ, ತಗಲೋದಾಗ್ಲಿ, ಗಾಯ ಆಗೋದಾಗ್ಲಿ ಆ ಥರ ಚಾನ್ಸಸ್ ಜಾಸ್ತಿ ಇರುತ್ತೆ ಒಂದು. ಆಮೇಲೆ ನೀವು ಹೇಳ್ದಂಗೆ ಇಜ್ಜಿಲು ಅಂತ ಹೇಳಿದ್ರಲ್ಲ, ಇಜ್ಜಿಲಾಗ್ಬೋದು. ಆಮೇಲೆ ಈವನ್ ಇಟ್ಟಿಗೆ ಪುಡಿ ಅಥವಾ ರಂಗೋಲಿ ಪುಡಿ ಇವುಗಳನ್ನೆಲ್ಲನೂ ಯೂಸ್ ಮಾಡ್ತಾ ಇದ್ರು ಮುಂಚೆ. ಬಟ್ ಅವುಗಳು ಮಾಡೋದ್ರಿಂದ ಏನಂತ ಅದು ತುಂಬ ರಫ್ ಸರ್ಫೇಸ್ ಇರುತ್ತೆ. ಅದನ್ನು ಹಾಕಿ ನಾವು ಎನಾಮಲ್ ಮೇಲೆ ಉಜ್ಜಿ ಉಜ್ಜಿ ಉಜ್ಜಿದಾಗ ಆ ಎನಾಮಲ್ ಲೇಯರ್ ಎಲ್ಲ ಸೌದೋಗೋ ಚಾನ್ಸಸ್ ತುಂಬ ಇರುತ್ತದೆ. ಸೊ ಹಂಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಹಲ್ಲು ಪುಡಿ ಓಕೆ, ಹಲ್ಲು ಪುಡಿ ಯಾಕಂದರೆ ಅದು ಕರೆಕ್ಟಾಗಿ ನುಣ್ಣಗೆ ಮಾಡಿರ್ತಾರೆ, ಹಾಗಾಗಿ ಅದು ಉಜ್ಜೋದ್ರಿಂದ ಏನು ತೊಂದರೆ ಇರೋದಿಲ್ಲ. ಆಮೇಲೆ ಬಟ್ ಅದರಲ್ಲಿ ಅಷ್ಟು ನೊರೆ ಬರೋದಿಲ್ಲ, ಪೇಸ್ಟ್ಗೆಲ್ಲ ಕಂಪೇರ್ ಮಾಡಿದ್ರೆ ಅಷ್ಟು ನೊರೆ ಆಗಲಿ ಕ್ಲೀನಿಂಗ್ ಆಗಿ ಇರೋದಿಲ್ಲ. ಸೊ ಹಂಗಾಗಿ ಅದಕ್ಕಿಂತ ಈಗಿನ ಕಾಲದ ಪೇಸ್ಟ್ ಉಪಯೋಗಿಸಿ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು.
ಯಾವುದಾದ್ರೂ ಪೇಸ್ಟನ್ನು ಉಪಯೋಗಿಸಿ ಸ್ವಲ್ಪ ಪ್ರಮಾಣದಲ್ಲಿ ಬ್ರಷ್ನ ಉಪಯೋಗಿಸಿ ಮಾಡ್ತೀರಿ ಅಂತ.
ಮಕ್ಕಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ಉಪಯೋಗಿಸಬೇಕು. ದಿನ ಎರಡು ಬಾರಿ, ಬೆಳಗ್ಗೆ ಒಂದ್ಸರಿ ರಾತ್ರಿ ಒಂದ್ಸರಿ ಯೂಸ್ ಮಾಡಬೇಕು. ಆಮೇಲೆ ಮಕ್ಕಳೆಲ್ಲ ಆದಷ್ಟು ಫ್ಲೂರೈಡ್ ಪೇಸ್ಟ್ ಇದ್ದರೆ ಒಳ್ಳೆಯದು, ಯಾಕಂದರೆ ಅದು ಹುಳುಕಲ್ಲಿ ಬರೋದಕ್ಕೆ ಪ್ರಿವೆಂಟ್ ಮಾಡುತ್ತೆ. ಸೊ ಹಾಗಾಗಿ ಆ ಥರ ಫ್ಲೂರೈಡ್ ಇರೋಂಥ ಪೇಸ್ಟ್ ಯೂಸ್ ಮಾಡಬೇಕಾಗುತ್ತೆ. ಬಟ್ ಈಗ ನಮ್ಮ ಸ್ಟೇಟಲ್ಲಿ ಸುಮಾರು ಕಡೆ ಫ್ಲೂರೈಡ್ ಬೆಲ್ಟ್ ಜಾಸ್ತಿ ಇರೋದ್ರಿಂದ, ನೀರಿನಲ್ಲೇ ಹೆಚ್ಚಿಗೆ ಫ್ಲೂರೈಡ್ ಇರೋದ್ರಿಂದ ಸೊ ಬೇರೆ ಥರದ ಪೇಸ್ಟ್ ಕೂಡ ಉಪಯೋಗಿಸ್ಬೇಕಾಗ್ತದೆ ನಾವು.
ಊಟ ಮಾಡಿದ ನಂತರ ಹಲ್ಲಲ್ಲೇನೋ ಸಿಕ್ಕಾಕೊಳ್ತು ಅಂತ ಹೇಳಿ ಒಂದು ಪಿನ್ನೋ ಅಥವಾ ಕಡ್ಡಿಯಿಂದನೋ ಅದನ್ನು ಶುಚಿ ಮಾಡ್ಕೊಳ್ಳೋಕ್ಕೆ ಹೋಗ್ತಾರೆ.
ಹ್ಞೂ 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 ಇಲ್ಲ, ಅದು ಮಾಡ್ಬೋದು. ಏನಾಗುತ್ತೆ ಅಂದರೆ ನಮಗೆ ವಯಸ್ಸಾಗ್ತಾ ಆಗ್ತಾ ಎರಡು ಹಲ್ಲುಗಳ ಮಧ್ಯೆ ಒಂದು ಅಲ್ವಿಲಾರ್ ಬೋನ್ ಅಂತ ಇರುತ್ತೆ, ಆ ಬೋನ್ ಸಪೋರ್ಟ್ ಇರುತ್ತೆ, ಆ ಬೋನು ಕವರ್ ಆಗಿರುತ್ತೆ ಯೂಶಲಿ. ನಾವು ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದರೆ ಅದು ಆ ಬೋನು ಸವಿತಾ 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 ಅಲ್ಲಿ ಗ್ಯಾಪ್ಸ್ ಥರ ಕ್ರಿಯೇಟ್ ಆಗುತ್ತೆ ಒಂದು. ಆ ಗ್ಯಾಪ್ಸ್ ಕ್ರಿಯೇಟ್ ಆದಾಗ ನಾವು ಯೂಶಲಿ ಏನಾದರೂ ಈ ಮಾಂಸಾಹಾರ ತಿಂದಾಗ ಅಥವಾ ನಾರಿಂದು ಏನಾದರೂ ವೆಜಿಟೇಬಲ್ಸ್ ಅವು ಇವು ತಿಂದಾಗ ಅಲ್ಲಿ ಹೋಗಿ ಸಿಕ್ಕಾಕೊಳ್ಳೋ ಅಭ್ಯಾಸ ಇರ್ತದೆ. ಆ ಥರ ಇದ್ದಾಗ ನಾವು ಅದನ್ನು ಬಾಯಿ ಕುಪ್ಪಳಿಸಿ ನೀರಲ್ಲಿ ಕುಪ್ಪಳಿಸಿ ತೆಗೆಯ ಕ್ಲೀನ್ ಮಾಡ್ಕೋಬೇಕು ಒಂದು, ಇಲ್ಲ ಬ್ರಷ್ ಎತ್ಕೊಂಡು ಕ್ಲೀನ್ ಮಾಡಬೇಕಾಗ್ತದೆ. ನಾವು ಕಡ್ಡಿ ಪಿನ್ನು ಹಾಕೋದ್ರಿಂದ ಅದು ಮತ್ತೆ ಒಸಡಿಗೆ ಚುಚ್ಕೊಳ್ಳೋದು ಅಂದ್ರೆ ಅದು ಹೆಚ್ಚಿಗೆ ದೊಡ್ಡದಾಗುತ್ತೆ. ಸೊ ಹಂಗಾಗಿ ಮತ್ತೆ ಅಗೇನ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅಥವಾ ಒಂದೊಂದ್ಸರಿ ಉಳುಕಲ್ಲಾಗಿ ಅಲ್ಲಿ ಗ್ಯಾಪ್ ಥರ ಕ್ರಿಯೇಟ್ ಆಗುತ್ತೆ, ಸೊ ತಿಂದಿದ್ದೆಲ್ಲ ಹೋಗಲ್ಲಿ ಸಿಕ್ಕಾಕೊಂತ ಇರುತ್ತೆ. ಆ ಥರ ಇದ್ದಾಗ ಅದನ್ನು ಡಾಕ್ಟರ್ ತೋರಿಸಿ ಅದು ಫಿಲ್ಲಿಂಗ್ ಮಾಡಿಸ್ಕೊಂಡು, ಇಲ್ಲ ಅದಕ್ಕೆ ಕ್ಯಾಪ್ ಥರ ಏನಾದರೂ ಒಂದು ಮಾಡಿಸ್ಕೊಂಡ್ರೆ ಅದನ್ನು ಪ್ರಾಬ್ಲಮ್ ಅವಾಯ್ಡ್ ಆಗುತ್ತೆ.
ಹಲ್ಲುಗಳ ಮಧ್ಯೆ ಸಂಧಿ ಇರೋದ್ರಿಂದ ಈ ಒಂದು ಸಮಸ್ಯೆ ಇರುತ್ತೆ ಅಂತ ತಾವು ಹೇಳ್ತೀರಾ.
ಹ್ಞೂ
ಹಾಗಾಗಿ ಆ ಸಂಧಿಯನ್ನ ವೈದ್ಯರ ಹತ್ರ ಹೋದ್ರೆ ಸರಿ ಮಾಡ್ತಾರೆ, ಹಲ್ಲುಗಳ ಮಧ್ಯೆ ಇರುವಂತಹ ಸಂಧಿಗಳನ್ನ ಸರಿಪಡಿಸಬಹುದು.
ಮಾಡ್ತಾರೆ ಮಾಡ್ತಾರೆ ಸರಿಪಡಿಸ್ಬೋದು, ಹೌದು,
ಹಾಗಿದ್ರೆ ಡಾಕ್ಟರ್, ಹಲ್ಲುಗಳು ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ದಾಳಿಂಬೆ ತರಹದ ಹಲ್ಲುಗಳು ಅಂತ ಹೇಳ್ತೀವಿ, ಒಂದೇ ಸಮ ಪಕ್ಕ ಪಕ್ಕದಲ್ಲಿ ಜೋಡಿಸಿರ್ಬೇಕು ಅಂತ.
ಜೋಡಿಸಿರೋ.
ಅಂತ ಹಲ್ಲು.
ಕೆಲವು ಸಲ ಹಲ್ಲುಗಳಲ್ಲಿ ಕೂಡ ಹಿಂದೆ ಮುಂದೆ ಆಗಿ ವಕ್ರದಂತ ಅಂತ ಕೂಡ ನಾವು ಹೇಳೋದನ್ನು ಕೇಳಿದೀವಿ. ಇದನ್ನು ಕೂಡ ಸರಿ ಮಾಡಬಹುದಾ?
ಹೌದು, ಮಾಡಬಹುದು. ಅದಕ್ಕೆ ವಕ್ರದಂತ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ಆ ಥರ ಏನಾದರೂ ಸಮಸ್ಯೆ ಇದ್ರೆ, ಅಂದ್ರೆ ಮಕ್ಕಳಲ್ಲಾಗ್ಬೋದು ದೊಡ್ಡವರಲ್ಲಾಗ್ಬೋದು, ಹಲ್ಲುಗಳು ಹಿಂದೆ ಮುಂದೆ ಅಥವಾ ಮೇಲೆ ಕೆಳಗೆ ಆ ಥರ ಇದ್ದಾಗ ಅದಕ್ಕೆ ವಕ್ರದಂತ ಚಿಕಿತ್ಸೆ ಅಂತ ಮಾಡಿ, ಸೊ ಅದನ್ನ ಹಲ್ಲುಗಳನ್ನ ಸರಿಪಡಿಸಿ ನೀವು ಹೇಳ್ದಂಗೆ ಜೋಡಿಸಿರುವಂಥ ಹಲ್ಲುಗಳನ್ನ ತರೋ ಸಾಧ್ಯತೆಗಳಿದೆ.
ಅಂದ್ರೆ ಎಷ್ಟು ವಯಸ್ಸಿನ ತನಕ ಈ ವಕ್ರದಂತಗಳನ್ನ ಸರಿಪಡಿಸಬಹುದು?
ಪರ್ಮನೆಂಟ್ ಟೀತ್ ಬಂದಾದ್ಮೇಲೆ ಹನ್ನೆರಡು ವರ್ಷ ಆದಮೇಲೆ ಆ ವಕ್ರದಂತ ಆ ಥರ ಏನೋ ಇದ್ದಾಗ ನಾವು ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡಿ ಇಮಿಡಿಯೇಟ್ ಆಗಿ ಸರಿ ಮಾಡ್ಬೋದು. ಅದಕ್ಕೆ ಯೂಶಲಿ ಚಿಕಿತ್ಸೆಗೆ ಒಂದರಿಂದ ಒಂದೂವರೆ ವರ್ಷ ಎರಡು ವರ್ಷ ಟೈಮ್ ತಗೊಳುತ್ತೆ. ಸೊ ಪ್ರತಿ ತಿಂಗಳಿಗೊಂದ್ಸರಿ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡ್ರೆ ಅದು ವಕ್ರದಂತ ಚಿಕಿತ್ಸೆ ಮಾಡಿ ಸಂಪೂರ್ಣವಾಗಿ.
ಅದೇ ಒಂದು ಕ್ಲಿಪ್ ತರ ಏನೋ ಹಾಕ್ತೀರಲ್ವಾ ನೀವು ಅದಕ್ಕೆ?
ಹೌದು, ಕ್ಲಿಪ್ ತರ ಫಿಕ್ಸೆಡ್ ಒಂದೊಂದು ಹಲ್ಲುಗಳನ್ನು ಫಿಕ್ಸ್ ಮಾಡಿ ಹಾಕ್ತಿವಿ. ಅದನ್ನ ಮಾಡಿಸ್ಕೊಂಡ್ರೆ ಅವ್ರಿಗೆ ಹಲ್ಲುಗಳು ಜೋಡಿಸಿದಂತ ಹಲ್ಲುಗಳು ನೀವು ಹೇಳ್ದಂಗೆ ಮಾಡ್ಕೊಡ್ಬೋದು. ಅದು ಒಂದು. ಆಮೇಲೆ ಕೆಲವು ಮಕ್ಕಳಲ್ಲಿ ದವಡೆ ಸಮಸ್ಯೆ ಇರ್ತದೆ. ಸೊ ದವಡೆ ಬೆಳೆದಿರೋದಿಲ್ಲ ಅಥವಾ ಮೇಲಿನ ದವಡೆ ಹೆಚ್ಚಿಗೆ ಬೆಳೀತಾ ಇರುತ್ತೆ, ಆ ಥರ ಸಮಸ್ಯೆ ಇದ್ದಾಗ ಕೂಡ, ಅಥವಾ ತುಂಬಾ ಉಬ್ಬಿಗೆ ಕಾಣಿಸೋದು ಮಕ್ಕಳು, ಆ ಥರ ಇದ್ದಾಗ ಅದು ಕೂಡ ನಾವು ಚಿಕಿತ್ಸೆ ಕೊಡಬಹುದು. ಸೊ ಆ ಥರದ್ದು ಏನಾದ್ರು ಇದ್ದ ಕೂಡ ಫಸ್ಟ್ ದಂತ ವೈದ್ಯರ ಹತ್ರ ಹೋಗಿ ಪರೀಕ್ಷೆ ಮಾಡಿಸಿ ಆ ಥರ ದವಡೆ ಸಮಸ್ಯೆ ಏನಿದ್ರು ಕೂಡ ಚಿಕಿತ್ಸೆ ತಗೊಂಡು ಅದನ್ನ ಸರಿಪಡಿಸಬಹುದು.
ಹಂಗಾರೆ ವಕ್ರದಂತವನ್ನ ಈಗ ಸಂಪೂರ್ಣವಾಗಿ ಸರಿಪಡಿಸಬಹುದು ಹಾಗಿದ್ರೆ.
ಸರಿಪಡಿಸಬಹುದು, ಹೌದು.
ಇನ್ನು ಕೆಲವು ಸಲ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಾ ಇದೀವಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಎರಡ್ ಮೂರ್ ಸಲ ದಂತವೈದ್ಯರ ಹತ್ರ ಹೋಗ್ಬೇಕು ಅಂತ ಕೂಡ ಹೇಳ್ತಾರೆ. ಏನು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತಂದ್ರೆ?
ಇವಾಗ ಇದು ಹುಳುಕು ಹಲ್ಲ ಅಂತ ಏನ್ ಹೇಳ್ತೀವಿ, ದಂತಕ್ಷಯ ಅಂತ ಹೇಳ್ತೀವಿ. ಅದು ಸ್ಟಾರ್ಟಿಂಗ್ ಸ್ಟೇಜಸ್ ನಲ್ಲಿ ಇದ್ದಾಗ ನಮಗೆ ಒಂದು ಕಪ್ಪು ಚುಕ್ಕೆ ತರ ಕಾಣಿಸಿದಾಗ ನಾವು ಆವಾಗ್ಲೇನೆ ಚಿಕಿತ್ಸೆ ತಗೊಂಡ್ಬಿಟ್ರೆ ಅದು ಫರ್ದರ್ ಡ್ಯಾಮೇಜ್ ನ ಪ್ರಿವೆಂಟ್ ಮಾಡುತ್ತೆ. ಸೊ ಹುಳುಕಲ್ಲು ಒಳಗಡೆ ಅಂದ್ರೆ ಬ್ಯಾಕ್ಟೀರಿಯಾಸ್ ಒಳಗಡೆ ಹೋಗಿ ಡ್ಯಾಮೇಜ್ ಮಾಡೋದನ್ನ ಪ್ರಿವೆಂಟ್ ಮಾಡುತ್ತೆ.
ಅಂದ್ರೆ ಚಿಕಿತ್ಸೆ ಅಂದ್ರೆ ಏನ್ ಕೊಡ್ತೀರಾ ಈ ಹುಳುಕು ಹಲ್ಲಿಗೆ ಆರಂಭದಲ್ಲಿ?
ಹುಳುಕ ಹಲ್ಲಿಗೆ ಏನಂದ್ರೆ ಆ ಟೈಮ್ ನಲ್ಲಿ ಹೋದಾಗ ನಮ್ಮ ಹತ್ರ ಸ್ಪೆಷಲ್ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಆ ಭಾಗನೆಲ್ಲ ಕಂಪ್ಲೀಟ್ ತೆಗೆದು ಬಿಡ್ತೀವಿ. ಆ ಡ್ಯಾಮೇಜ್ಡ್ ಪಾರ್ಟ್ ಎಲ್ಲಾನು ಕಂಪ್ಲೀಟ್ ತೆಗೆದ್ಬಿಟ್ಟು ಅದನ್ನ ಕ್ಲೀನ್ ಆಗಿರುವಂತ ಅದಕ್ಕೆ ಅಂತ ಆದಂತ ಒಂದು ಫಿಲ್ಲಿಂಗ್ಸ್ ಅಂತ ಬರುತ್ತೆ, ಅದನ್ನ ಹಾಕಿ ನಾವು ಮುಚ್ಚಿದಾಗ ಫರ್ದರ್ ಹುಳುಕಲ್ಲಾಗೋದನ್ನ ಪ್ರಿವೆಂಟ್ ಮಾಡುತ್ತೆ. ಸೊ ಅದನ್ನ ನಾವು ಫಸ್ಟ್ ಸ್ಟಾರ್ಟಿಂಗ್ ನಲ್ಲಿ ನೆಗ್ಲೆಕ್ಟ್ ಮಾಡಿಬಿಟ್ಟು ನಾವು ನೋಡ್ಕೊಂಡಿಲ್ಲ ಅಥವಾ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ. ಕೆಲವರು ಯಾವಾಗ ಗಮನಿಸ್ತಾರೆ ಅಂದ್ರೆ ಒಂದ್ಸರಿ ನೋವು ಬರಕ್ ಸ್ಟಾರ್ಟ್ ಆದಾಗ ಅವಾಗೇ ಗಮನಿಸ್ಕೊಂತಾರೆ ನೋವಿದೆ. ಅವಾಗೂ ನೋವು ಬಂದಾಗ ಏನಾಗುತ್ತೆ, ಕೆಲವೊಂದ್ಸರಿ ಟ್ಯಾಬ್ಲೆಟ್ಸ್ ತಗೊಂತಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾರೆ. ತುಂಬಾ ನೋವು ಬಂದಾಗ್ಲೇನೆ ಅವಾಗಲೇ ಹೋಗಿ ತೋರ್ಸೋಣ ಅಂತ. ಸೊ ತುಂಬಾ ನೋವು ಯಾವಾಗ ಬರುತ್ತಾ ಅಂತಂದ್ರೆ ಈ ಹುಳುಕಲ್ಲು ಒಳಗಡೆ ಡೀಪ್ ಆಗಿ ನಮಗೆ ಪಲ್ಪಲ್ ಟಿಶ್ಯೂ ಅಂತ ಹೇಳ್ತೀವಿ, ಅಲ್ಲಿ ತನಕ ರೀಚ್ ಆದಾಗ ಏನಾಗುತ್ತೆ, ತುಂಬಾ ಪೇನ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಂತ ಟೈಮಲ್ಲಿ ಹೋದಾಗ ಬೇರೆ ಚಿಕಿತ್ಸೆ ಆಪ್ಷನ್ಸ್ ಇರಲ್ಲ. ಒಂದು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ. ಅಂದ್ರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಏನಪ್ಪಾ ಅಂತಂದ್ರೆ ಅದು ರೂಟ್ ಒಳಗಡೆಯಿಂದ ಇರುತ್ತೆ, ನಮಗೆ ಬ್ಲಡ್ ವೆಸಲ್ಸ್ ನರ್ವ್ಸ್ ಅವೆಲ್ಲ ಇರುತ್ತೆ, ಅವನ್ನೆಲ್ಲ ಸಂಪೂರ್ಣವಾಗೆಲ್ಲ ತೆಗೆದುಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಸೊ ಒಳಗಡೆ ರೂಟ್ ಪೋರ್ಷನ್ ಇಂದನೂ ಕಂಪ್ಲೀಟ್ ಫಿಲ್ಲಿಂಗ್ ಮಾಡಿ ಆಮೇಲೆ ಆ ಹಲ್ಲಿಗೆ ಕ್ಯಾಪ್ ಎಲ್ಲ ಹಾಕಿ ನಾವು ಸೇವ್ ಮಾಡ್ತೀವಿ. ಸೊ ಇದು ಎಂಟೈರ್ ಪ್ರೊಸೀಜರ್ನ ನಾವು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಕರಿತೀವಿ.
ಅಂದ್ರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಕೊಟ್ಟಂತಹ ಹಲ್ಲು ಎಲ್ಲ ಹಲ್ಲುಗಳ ತರ ಇರೋದಿಲ್ಲ, ಗಟ್ಟಿಯಾಗಿರುತ್ತೆ. ನೀವು ಅದನ್ನ ಉಳಿಸ್ಕೊಳ್ತೀರಾ, ಪ್ರಾಕೃತಿಕವಾಗಿರುವಂತಹ ಹಲ್ಲನ್ನ ಉಳಿಸ್ಕೊಳ್ತೀರಾ ಅಷ್ಟೇ.
ಅವ್ರಿಗೆ ಅವಾಗ ಸೆನ್ಸಿಟಿವಿಟಿ ಅದನ್ನೆಲ್ಲ ಹೋಗ್ಬಿಡುತ್ತದೆ. ಬಟ್ ಏನಂತಪ್ಪ ಅಂದ್ರೆ ನಮಗೆ ಅದ್ರ ಮೇಲೆ ಕವರಿಂಗ್ ಕ್ಯಾಪ್ ತರ ಹಾಕಿರ್ತೀವಲ್ಲ, ಸೊ ಅವ್ರಿಗೆ ಆಹಾರ ಪದಾರ್ಥ ತಿನ್ನೋದಕ್ಕಾಗ್ಲಿ ಮತ್ತೆ ಮಾತಾಡೋದಕ್ಕಾಗ್ಲಿ ಈ ತರ ಯಾವುದಕ್ಕೂ ಸಮಸ್ಯೆ ಇರೋದಿಲ್ಲ. ನ್ಯಾಚುರಲ್ ಆಗಿ ಹಲ್ಲನ್ನ ಉಳಿಸಿರ್ತೀವಿ.
ಅಂದ್ರೆ ಪ್ರಾಕೃತಿಕ ಹಲ್ಲನ್ನ ಉಳಿಸ್ಕೊಳ್ಳೋ ಒಂದು ವಿಧಾನ ಈ ನಿಮ್ಮ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀರಾ.
ಹೌದು ಹೌದು.
ಇತ್ತೀಚೆಗೆ ಒಂದು ಫ್ಯಾಷನ್ ಅಂತಂದ್ರೆ ಹಲ್ಲುಗಳ ಅಲಂಕಾರ, ಹಲ್ಲುಗಳ ಮೇಲೆ ಯಾವುದೋ ಒಂದು ರೀತಿಯಾದಂತಹ ಹರಳನ್ನು ಹಾಕಿಸ್ಕೊಳ್ಳೋದು, ಇದೆಲ್ಲ ಈಗಿನ ಯುವ ಜನತೆಗೆ ಒಂದು ರೀತಿಯಾದಂತಹ ವ್ಯಾಮೋಹ ಶುರು ಆಗಿದೆ. ಇದು ಎಷ್ಟು ಸರಿ ಡಾಕ್ಟ್ರೆ?
ಅದು ಅವರವರ ಇದಕ್ಕೆ ಬಿಟ್ಟಿದ್ದು. ಆಕ್ಚುಲಿ ನಾವು ದಂತವೈದ್ಯರು ಏನು ಸಜೆಸ್ಟ್ ಮಾಡೋದಿಲ್ಲ ಅಲ್ಲ.
ಹಲ್ಲಿಗೆ ಏನು ತೊಂದರೆ ಆಗೋದಿಲ್ಲ
ಆಕ್ಚುಲಿ ಡ್ಯಾಮೇಜ್ ಆಗೇ ಆಗುತ್ತೆ. ಯಾಕಂದ್ರೆ ಅದು ಏನೇ ಮಾಡಬೇಕಿದ್ರು ಅದು ಎನಾಮಲ್ ಸ್ವಲ್ಪ ರಫ್ ಮಾಡಿಬಿಟ್ಟು ಅದ್ರ ಮೇಲೆ ಅಂಟಿಸ್ಬೇಕಾಗತ್ತೆ. ಸಪೋಸ್ ಮತ್ತೆ ಅದು ಬಿದೋಯ್ತು, ಮತ್ತೆ ಎನಾಮಲ್ ಸರ್ಫೇಸ್ ಎಲ್ಲ ಎಕ್ಸ್ಪೋಸ್ ಆಗುತ್ತೆ, ಮತ್ತೆ ಅಲ್ಲಿ ಹುಳುಕಲ್ ಬರೋ ಚಾನ್ಸಸ್ ಇರುತ್ತೆ, ಅಥವಾ ಸೆನ್ಸಿಟಿವಿಟಿ ಸ್ಟಾರ್ಟ್ ಆಗುತ್ತೆ, ಈ ಥರವೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ದೇವರು ಕೊಟ್ಟಿರೋ ಹಲ್ಲುಗಳು ಹಾಗೆ ಉಳಿಸ್ಕೊಳ್ಳೋದು ಒಳ್ಳೇದು.
ಕರೆಕ್ಟ್. ಇನ್ನು ಪರ್ಮನೆಂಟ್ ಹಲ್ಲುಗಳು ಬಿದ್ದೋದ್ಮೇಲೆ ಅದನ್ನ ಏನು ಮಾಡೋಕ್ಕಾಗೋದಿಲ್ಲ, ಆ ಜಾಗದಲ್ಲಿ ಮತ್ತೆ ಹೊಸ ಹಲ್ಲುಗಳು ಹುಟ್ಟೋದೇ ಇಲ್ಲ ಅಲ್ವೇ? ಹಾಗಾಗಿ ಇರುವಂತಹ ಹಲ್ಲುಗಳ ಕಡೆ ಸರಿಯಾಗಿ ಗಮನ ಕೊಡಿ ಅಂತ ಹೇಳ್ತೀರಾ ನೀವು. ಆದ್ರೆ ಕೆಲವೊಂದ್ಸಲ ತುಂಬಾ ವಯಸ್ಸಾದವ್ರಿಗೆ ಮತ್ತೆ ಹಲ್ಲು ಬರ್ತಾ ಇದೆ, ಒಂದು ತೊಂಬತ್ತು ವರ್ಷ ತೊಂಬತ್ತೈದು ವರ್ಷ ಆದವ್ರದಲ್ಲಿ ಅಂತ ಕೇಳಿದ್ವಿ, ಮತ್ತೆ ಹಲ್ಲುಗಳು ಹುಟ್ಟುತ್ತಾ ಹಾಗಿದ್ರೆ?
ಇಲ್ಲ ಇಲ್ಲ, ನಮಗೆ ಜೀವನದಲ್ಲಿ ಎರಡೇ ಸಾರಿ ಹಲ್ಲುಗಳು ಬರೋದು. ಒಂದು ಹಾಲು ಹಲ್ಲುಗಳು ನಾನು ಹೇಳಿದಲ್ಲ, ಆರು ತಿಂಗಳಿಂದ ಎರಡೂವರೆ ವರ್ಷದಲ್ಲಿ ಒಂದ್ಸರಿ ಬರುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಬರೋದು ಆರು ವರ್ಷದಿಂದ ನಮಗೆ ಹನ್ನೆರಡು ವರ್ಷದವರೆಗೂ. ಮತ್ತೆ ಇನ್ನೊಂದು ಬರೋದು ಜ್ಞಾನದಂತಗಳು ನಾನು ಹೇಳ್ದಂಗೆ ಹದಿನೆಂಟರಿಂದ ಇಪ್ಪತ್ತೊಂದು ವರ್ಷ ಒಳಗಡೆ ಅಷ್ಟೇ. ನಮಗೆ ಟೂ ಸೆಟ್ಸ್ ಆಫ್ ಡೆಂಟಿಷನ್, ಎರಡು ಸರನೇ ಹಲ್ಲು ಬರೋದು, ಆಮೇಲೆ ಬರೋದಿಲ್ಲ ಯಾವುದೇ ಹಲ್ಲುಗಳು. ಇವ್ರಿಗೆ ವಯಸ್ಸಾದ ಮೇಲೆ ಏನಾಗುತ್ತೆ, ಕೆಲವೊಮ್ಮೆ ಏನಾಗುತ್ತೆ, ಹಲ್ಲುಗಳು ಕೆಲವೊಂದು ಹುಟ್ಟುದಿರಾನೇ ಒಳಗಡೆ ಮೂಳೆ ಒಳಗಡೆ ಇದ್ದೋಗಿರುತ್ತೆ, ಅದು ಎಕ್ಸ್ಟ್ರಾ ಹಲ್ಲುಗಳು, ಸೂಪರ್ ನ್ಯೂಮರಿ ಟೀತ್ ಅಂತ ಹೇಳ್ತೀವಿ. ಆ ಥರ ಕೆಲವೊಂದು ಹಲ್ಲುಗಳು ಒಳಗಡೆನೆ ಇದ್ದೋಗ್ಬೋದು. ಅಥವಾ ಕೆಲವೊಂದು ಸರಿ ಏನಾಗುತ್ತೆ, ಹಲ್ಲಿನ ಮೇಲ್ಭಾಗ ಹುಳುಕಲ್ಲಾಗಿ ಮೇಲೆ ಪೋರ್ಷನ್ ಹೊಟ್ಟೋಗ್ಬಿಟ್ಟಿರುತ್ತೆ ಅವ್ರಿಗೆ, ಕೆಳಗಡೆ ಒಳಗಡೆ ರೂಟ್ ಪೋರ್ಷನ್ ಇರುತ್ತೆ, ಅದು ಅವ್ರಿಗೆ ವಯಸ್ಸಾದ್ಮೇಲೆ ಅದನ್ನ ಸ್ವಲ್ಪ ಆಚೆ ಬರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಆ ಥರ ಅವ್ರಿಗೆ ಅನ್ಸುತ್ತೆ ಹಲ್ಲು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ವಯಸ್ಸಾದ್ಮೇಲಂತೂ ಯಾವುದು ಹಲ್ಲುಗಳು ಬರೋ ಚಾನ್ಸಸ್ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಇತ್ತೀಚೆಗೆ ನಮ್ಮ ಸರ್ಕಾರದಿಂದ ಹಲ್ಲುಗಳು ಸಂಪೂರ್ಣವಾಗಿ ಬಿದ್ದೋದ್ರೆ ಅವರಿಗೆ ಹೊಸ ಹಲ್ಲಿನ ಸೆಟ್ ಅನ್ನ ಕೊಡುವಂತಹ ದಂತಭಾಗ್ಯ ಯೋಜನೆಯನ್ನ ಪರಿಚಯ ಮಾಡಿದ್ದೀರಾ. ಏನಿದು ದಂತಭಾಗ್ಯ ಯೋಜನೆ, ಚುಟುಕಾಗಿ ಹೇಳ್ಬಿಡಿ.
ದಂತಭಾಗ್ಯ ಯೋಜನೆ ಅಂತಂದ್ರೆ ಹಲ್ಲು ಕಳೆದುಕೊಂಡವ್ರಿಗೆ, ಎಸ್ಪೆಷಲಿ ವಯಸ್ಸು ನಲವತ್ತೈದು ವರ್ಷಕ್ಕಿಂತ ವಯಸ್ಸಿನ ಮೇಲ್ಪಟ್ಟವ್ರಿಗೆ, ಬಿ ಪಿ ಎಲ್ ಕಾರ್ಡ್ ಇರೋಂಥವ್ರಿಗೆ ಹಲ್ಲುಗಳು ಕಟ್ಟಿಕೊಟ್ರೆ ಅವ್ರಿಗೆ ಹಲ್ಲುಗಳನ್ನ ದಂತಪಂಕ್ತಿಗಳನ್ನ ಕೊಡುವಂತ ಸ್ಕೀಮ್ ಇದು. ಸೊ ಅವ್ರಿಗೆ ಈಗ ನಲವತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ನಾಲ್ಕು ಐದು ಹಲ್ಲುಗಳು ಹೋಗಿದ್ರೆ ಅಂತವ್ರು ಕೂಡ ಕಟ್ಕೊಡ್ತೀವಿ. ಆಮೇಲೆ ಸಂಪೂರ್ಣ ಹಲ್ಲುಗಳು, ಪೂರ್ತಿ ಹಲ್ಲುಗಳು, ಯಾವುದೇ ಹಲ್ಲುಗಳಿಲ್ಲ ಅಂದ್ರೂ ಕೂಡ ಅವರು ಕಂಪ್ಲೀಟ್ ಡೆಂಚರ್ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಅವ್ರಿಗೆ ಫ್ರೀಯಾಗಿ ಮಾಡ್ಕೊಡ್ತೀವಿ. ಸೊ ಇದನ್ನು ಹೆಂಗಪ್ಪ ಅಂದ್ರೆ ನಾವು ಗೌರ್ಮೆಂಟಿಂದ ಒಂದು ನಲವತ್ತೆರಡು ಪ್ರೈವೇಟ್ ಡೆಂಟಲ್ ಕಾಲೇಜ್ ಜೊತೆ ಗೌರ್ಮೆಂಟ್ ಎಂ ಒ ಮಾಡ್ಕೊಂಡಿದ್ದಾರೆ. ಸೊ ಯಾವುದೇ ಪೇಷಂಟ್ಗೆ ಬಿ ಪಿ ಎಲ್ ಕಾರ್ಡ್ ಇರೋಂಥವ್ರಿಗೆ ಅವ್ರಿಗೆ ಫ್ರೀಯಾಗಿ ನಾವು ಹಲ್ಲುಗಳನ್ನ ಉಚಿತವಾಗಿ ಕಟ್ಕೊಡ್ತೀವಿ. ಆಮೇಲೆ ಇದ್ರ ಜೊತೆಗೆ ಹದಿಮೂರು ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಅಲ್ಲಿ ಡೆಂಟಲ್ ಲ್ಯಾಬ್ಸ್ ಇದೆ, ಅಂತ ಕಡೆ ಹೋದ್ರೆ ಕೂಡ ಅವರು ಕೂಡ ಅಲ್ಲಿ ಕೂಡ ಅವರಿಗೆ ಫ್ರೀಯಾಗಿ ಈ ಸ್ಕೀಮ್ ನಲ್ಲಿ ಫ್ರೀಯಾಗಿ ಹಲ್ಲುಗಳು ಕಟ್ಕೊಡ್ತೀವಿ.
ಕೃತಕ ಹಲ್ಲುಗಳನ್ನ ನಾವು ಉಪಯೋಗಿಸೋದಕ್ಕಿಂತ ಆದಷ್ಟು ನೀವು ಹೇಳಿದಾಗೆ ದೇವರು ಕೊಟ್ಟಂತಹ ಈ ಪ್ರಾಕೃತಿಕವಾದಂತಹ ಹಲ್ಲುಗಳನ್ನ, ಆ ಹಲ್ಲುಗಳ ಆರೋಗ್ಯವನ್ನ ಸರಿಯಾಗಿ ನೋಡಿಕೊಂಡು ಅದನ್ನ ಕೊನೆ ತನಕ ಕಾಪಾಡಿಕೊಂಡ್ರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ಯಾವಾಗಲೂ ನ್ಯಾಚುರಲ್ ಆಗಿ ನಮ್ಗೆ ಏನಿರುತ್ತೋ ಅದನ್ನ ಉಳಿಸ್ಕೊಳ್ಳೋದು ಯಾವಾಗಲೂ ಫಸ್ಟ್ ಪ್ರಯಾರಿಟಿ, ಅದು ಇದ್ರೆ ನಮಗೆ ಒಳ್ಳೇದು. ಆರ್ಟಿಫಿಷಿಯಲ್ ಎಷ್ಟಾದ್ರೂ ಅದರದ್ದು ಡಿಫೆಕ್ಟ್ಸ್ ಇದ್ದೇ ಇರುತ್ತದೆ, ಪ್ರಾಬ್ಲಮ್ಸ್ ಇರುತ್ತೆ.
ಹಾಗಾಗಿ ಈ ಹಲ್ಲುಗಳ ಆರೋಗ್ಯದ ಜೊತೆಗೆ ನಾಲಿಗೆ, ವಸಡು ಇವೆಲ್ಲದರ ಆರೋಗ್ಯವನ್ನು ನಾವು ಗಮನಿಸಿದಾಗ ಬಾಯಿ ಆರೋಗ್ಯ ಸರಿಯಾಗಿರುತ್ತೆ. ಆಗ್ಲೇ ನೀವು ಆರಂಭದಲ್ಲಿ ಹೇಳಿದ್ರಿ, ಬಾಯಿಯ ಆರೋಗ್ಯ ಒಬ್ಬ ಮನುಷ್ಯನ ಸಂಪೂರ್ಣ ಆರೋಗ್ಯದ ಕೈಗನ್ನಡಿ ಅಂತ ಅಂದ್ಬಿಟ್ಟು, ಮತ್ತೆ ಆರೋಗ್ಯದ ಹೆಬ್ಬಾಗಿಲು ಕೂಡ. ನಾವು ಏನೇ ಆಹಾರ ತಗೊಂಡ್ರೆ ಅದು ಬಾಯಿಂದಾನೇ ಹೋಗ್ಬೇಕು ನಮಗೆ.
ಹಾಗಾಗಿ ಬಾಯಿ ಆರೋಗ್ಯ ಬಹಳ ಮುಖ್ಯ ಆಗುತ್ತೆ. ಬಾಯಿ ಆರೋಗ್ಯದ ಬಗ್ಗೆ ಎಲ್ಲರೂ ಕೂಡ ಸಾಕಷ್ಟು ಗಮನವನ್ನ ಕೊಡ್ಲಿ ಅಂತ ಹೇಳ್ತಾ ಸಾಕಷ್ಟು ಮಾಹಿತಿಯನ್ನ ಮಾಡಿಕೊಟ್ಟಿದ್ದೀರಾ. ಮತ್ತೆ ಭೇಟಿಯಾಗೋಣ. ಹಲ್ಲುಗಳ ಆರೋಗ್ಯದ ಬಗ್ಗೆ ಇನ್ನೂ ಮಾತಾಡೋದು ತುಂಬಾ ಇದೆ. ಭಾಗವಹಿಸಿದ್ದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಮೇಡಮ್.
ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಮಂಜುನಾಥ್ ಡಿವಿ, ಉಪನಿರ್ದೇಶಕರು, ಬಾಯಿ ಆರೋಗ್ಯ ಕಾರ್ಯಕ್ರಮ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮಾ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.